Vastav ಟಿವಿಯಲ್ಲಿ ತಮಗೆ ಮತ್ತೆ ನಮ್ಮ ಸ್ಟುಡಿಯೋದಲ್ಲಿ ಸ್ವಾಗತ ಸುಸ್ವಾಗತ. ಅನಿಲ್ ಹೋರಾಟಗಾರರು. ಒಂದು ಪ್ರಶ್ನೆ ಸರ್, ವಿಜಯಪುರ ಜಿಲ್ಲೆಯಲ್ಲಿ ಸರ್ ನಡೀತಾ ಇರೋದು ವಿತ್ ಸಿಟಿಯಲ್ಲಿ ಸರ್, ನಮ್ಮ ಬಸನಗೌಡರು ಯತ್ನಾಳ್ ಶಾಸಕರಾದ ಫುಡ್ ಪೈರಿಯನ್ನು ಮಾಡಿರ್ತಾರೆ ಸರ್. ಫುಡ್ ಪೈರಿ ಸರ್, ಅದು ಹಿರಿಯರಿಗಾಯ್ತು ಜನರಿಗಾಯ್ತು ಯಾವುದೇ ಒಂದು ಆಕ್ಸಿಡೆಂಟ್ ಅಥವಾ ಏನೂ ಆಗ್ಬಾರ್ದು ಅನ್ನೋದಕ್ಕ ಒಂದು ಫುಡ್ ಪೈರಿಯನ್ನು ಸರ್. ಈಗ ಏನ್ ನಡೆದಿದೆ ಅಂದ್ರೆ ಸರ್, ಅದರಲ್ಲಿ ಫುಡ್ ಪೈರಿ ಮೇಲೆ ಎಳ್ನೀರ್ ಅಂಗಡಿ ರಾಜಾರೋಷವಾಗಿ, ಆಮೇಲೆ ಕೆಲವೊಂದು ಚಿಕನ್ ಗಾಡಿಗಳು, ಕೆಲವು ಬಡವರಿಗೆ ಅಂತ ಹೇಳಿ ನಮ್ದು ಅವ್ರ ಬಗ್ಗೆ ಏನ್ ವಿರೋಧ ಅಂತ ಅದ ವಿಶೇಷ ಕಾರ್ಯಕ್ರಮ ಅಲ್ಲ ಇದು. ಆದ್ರೆ ಜನರು ನಡೆದಾಡುವಂತ ಅದು ಒಂದು ಫುಡ್ ಪೈರಿ ಈಗ ಅದು ಟೋಟಲಿ ಜಾಮ್ ಆಗ್ಬಿಟ್ಟಿದೆ ಸರ್. ತಾವು ಒಂದು ಹೋರಾಟಗಾರರು ಸರ್, ಅದ್ರ ಬಗ್ಗೆ ತಾವು ಏನ್ ಹೇಳ್ತೀರಿ ಸರ್?
ಈಗ ನೋಡ್ರಿ, ಬಿಜಾಪುರದಲ್ಲಿ ಎಲ್ಲಾ ರಸ್ತೆಗಳು ಸುದ್ದಾಗ್ಯಾವ. ಬಸನಗೌಡರು ಶಾಸಕರಾದ್ಮೇಲೆ ಆಲ್ಮೋಸ್ಟ್ ಆಲ್ ಎಲ್ಲಾ ರಸ್ತೆಗಳು ಸುದ್ದಾಗ್ಯಾವ. ಈಗ ಪಾದಚಾರಿಗಳಿಗಾಗಿ ಒಂದು ನಿರ್ಮಾಣ ಮಾಡಿದಂತ ಫುಟ್ಪಾತ್, ಪಾದಚಾರಿಗಳು ಅಲ್ಲಿ ಆಡ್ಬೇಕು, ಸಾರ್ವಜನಿಕ ಪಾದಚಾರಿಗಳು ಅದ್ರ ಮೇಲೆ ಆಡ್ಬೇಕು ಮತ್ತು ಸಾರ್ವಜನಿಕವಾಗಿ ಅವ್ರಿಗೆ ತೊಂದರೆ ಆಗಬಾರ್ದು. ಈಗ ಮೇನ್ ರೋಡಿಗೆ ಬಂದ್ಬಿಟ್ರೆ ಯಾರೋ ಸೈಕಲ್ ಹೊಡ್ಕೊಂಡು, ಯಾರೋ ಗಾಡಿ ಹೊಡ್ಕೊಂಡು ಹೋದ್ರು, ಇಲ್ಲ ಬಸ್ ಹೊಡ್ಕೊಂಡು ಹೋದ್ರು, ಆಟೋ ಹೊಡ್ಕೊಂಡು ಹೋದ್ರು ತೊಂದರೆ ಆಗತ್ತೆ ತಿಳಿಸಿಂದ ಈ ಪಾದಚಾರಿಗಳಿಗಾಗಿ ಮಾಡಿದಂತ ವ್ಯವಸ್ಥೆಯಲ್ಲಿ ಇವತ್ತು ಅನಾಗರಿಕತೆ ನಡೆದ್ಬಿಟ್ಟೈತೆ ನಮ್ಮ ಬಿಜಾಪುರದಲ್ಲಿ, ಸಿಟಿಯಲ್ಲಿ. ಹೆಂಗಂದ್ರೆ ಎಲ್ಲರ ಕಾಲೇಜ್ ಆಗೈತಾರೆ, ಅಲ್ಲೊಂದು ಟೆಂಟ್ ಹಾಕ್ಬಿಡು ಬಂದು. ಇದಕ್ಕ ನೇರ ಹೊಣೆ ಮಾಡೋದು ನಾನು ಮಹಾನಗರ ಪಾಲಿಕೆ ಸಿಬ್ಬಂದಿಗಳನ್ನು. ಇವ್ರ ಕೆಲಸ ಅದು. ಇದು ಎಂ ಎಲ್ ಅವ್ರದ್ದು ಮೆಂಬರ್ಗಳ ಕೆಲಸ ಅಲ್ಲ. ಮಹಾನಗರ ಪಾಲಿಕೆಯವರು ಇದನ್ನ ಕರೆಕ್ಟ್ ಆಗಿ ಡೈಲಿ ನೋಡ್ಬೇಕು. ಇವತ್ತು ನೀವು ಮಹಾನಗರ ಪಾಲಿಕೆ ಆಫೀಸ್ಗೆ ಹೋಗ್ರಿ, ಏನ ಕೇಳ್ರಿ, ಕೇಳಿದ ಇಲ್ರಿ ವಾರ್ಡ್ನಾಗ ಎಷ್ಟು ವಾರ್ಡ್ ಅದಾವ ಇಲ್ಲಿ?
ಹ್ಮ್
ಹಳೆಯ ಸ್ವಾತಂತ್ರ್ಯ ಬಂದಾಗ ಹಿಡ್ಕೊಂಡು ಮೂವತ್ತೈದು ವಾರ್ಡ್ಗಳು. ಆ ಹಳೆ ನಗರ ಪ- ನಗರಸಭೆ ಇದ್ದಾಗಿಂದ ವಾರ್ಡ್ ಅಷ್ಟೇ. ಈಗ ಮಹಾನಗರ ಪಾಲಿಕೆ ಅಂತ ಒಂದು ದೊಡ್ಡ ಕಳಸ ಇಟ್ಬಿಟ್ರಿ ಇದಕ್ಕೆ, ನೋ ಯೂಸ್.
ಹ್ಮ್
ಇವತ್ತು ಅದನ್ನೆಲ್ಲ ಮಹಾನಗರ ಪಾಲಿಕೆ ಅವ್ರು ಮಾಡ್ಬೇಕು. ಇವತ್ತ ಪಾದಚಾರಿಗಳಿಗೆ ಬಿಟ್ಟಂತಲ್ಲಿ ನೀವು ಎಳ್ನೀರ್ ಮಾರ್ಲಕ್ಕಾಗ್ಲಿ, ಇಲ್ಲ ಹಣ್ಣು ಮಾರ್ಲಕ್ಕಾಗ್ಲಿ, ಚಿಕನ್ ಮಾರ್ಲಕ್ಕಾಗ್ಲಿ, ಸೊ ಅವ್ರಿಗೆ ನಾ ಇಲ್ಲ ನಂಗಿಲ್ಲ, ಅವ್ರು ಬಡವ್ರು ಇಲ್ಲ ನಂಗ, ಅವ್ರಿಗೊಂದು ವ್ಯವಸ್ಥೆಯನ್ನು ಮಾಡಿ ಕೊಡ್ಬೇಕು ನೀವು, ವ್ಯವಸ್ಥೆ ಮಾಡಿ ಕೊಡ್ಬೇಕು. ಇವತ್ತು ಸಾರ್ವಜನಿಕವಾಗಿ ಇದ್ದಂತ ಸ್ಥಳದಿಂದ ಅವ್ರನ್ನ ಸರಿ ಸರಿಸ್ಬೇಕು, ಸೈಡಿ ಸರಿಸಿ ಒಂದು ವ್ಯವಸ್ಥೆ ಮಾಡ್ಬೇಕು ಅವ್ರಿಗೆ. ಯಾಕೆ ವ್ಯವಸ್ಥೆ ಮಾಡ್ಬೇಕು ಅಂತ ಹೇಳ್ತಂದ್ರೆ, ಇವತ್ತು ಬಿಜಾಪುರದಲ್ಲಿ ಎಲ್ಲರೂ ಶ್ರೀಮಂತರಿಲ್ಲ, ಎಲ್ಲಾರು ಇವತ್ತು ದುಡಿದು ಇವತ್ತು ದುಡಿಮೆಯನ್ನ ಒಂದು ನಂಬ್ಕೊಂಡಂತ ಜನ. ನಾ ಅವ್ರಿಗೆ ಕೆಟ್ಟ ಅನ್ನಂಗಿಲ್ಲ. ನೀವು ಆ ಜಾಗದಿಂದ ಅವ್ರಿಗೊಂದು ವ್ಯವಸ್ಥೆ ಜಾಗ ಮಾಡ್ಬೇಕು, ಅಲ್ಲೇ ಒಂದ್ ಸ್ವಲ್ಪ ಸೈಡ್ ಆಗಿರ್ಬೇಕು, ಇಲ್ಲ ಪಾದಚಾರಿಗೆ ಹೋಗ್ಬೇಕು. ನೀವು ಇವತ್ತಲ್ಲಿ ಫುಟ್ಪಾತ್ ಮೇಲೆ ಎಳ್ನೀರ್ನವರು ಇಲ್ಲ ಬೇರೆ ಬೇರೆ ಐಟಮ್ಸ್ ಮಾರೋರೆಲ್ಲ ಕೂತ್ಬಿಟ್ರಂದ್ರ ಈ ಜನ ಏನ್ ಮಾಡ್ತಾರೆ, ಏನಪ್ಪಾ ಇಲ್ಲಿ ಹಾದಿ ಬಿಡಂಗಿಲ್ಲ, ಎಲ್ಲಿ ಅವ್ರ ಜೋಡಿ ಜಗಳ ಅಂತ ಹೇಳಿ ನಡು ರಸ್ತೆಯಲ್ಲಿ ಹೋಗ್ಬಿಡ್ತಾರೆ. ರಸ್ತೆಯಲ್ಲಿ ಹೋದಾಗ ವೃದ್ಧರು ಇರ್ತಾರ, ಹುಡುಗರು ಇರ್ತಾರ, ಮ- ಸಣ್ಣ ಸಣ್ಣ ಮಕ್ಳು ಇರ್ತಾರ, ಆ ಮಹಿಳೆ ಹೆಣ್ಮಕ್ಳು ಇರ್ತಾರ, ಕೈಯಾಗ ಒಂದ್ ಮಗು ಇರತ್ತಿ, ಆ ಒಂದೊಂದೊಂದು ಕೊಂಕಣದ ಒಂದು ಮಗನ ಎತ್ಕೊಂಡಿರ್ತಾರ, ಅವ್ರು ಗಾಡಿ ಹಾಯ್ಬೋದು. ಇಂಥ ಒಂದು ವ್ಯವಸ್ಥೆಯಲ್ಲಿ ಇದಕ್ಕೆ ನೇರ ಹೊಣೆಗಾರರು ಮಹಾನಗರ ಪಾಲಿಕೆ ಸಿಬ್ಬಂದಿ. ಮಹಾನಗರ ಪಾಲಿಕೆ ಸಿಬ್ಬಂದಿಯಿಂದ ಬಿಜಾಪುರದಲ್ಲಿ ಇವತ್ತು ಎಷ್ಟೋ ಬಸನಗೌಡರು ರಸ್ತೆ ಪ- ಪಾದಚಾರಿಗಳು ಅಲ್ಲಿ ಫುಟ್ ಬೈರಿ ಮಾಡ್ಲಿ, ಏನ ಮಾಡಿದ್ರು ಸಾಕ ಇವತ್ತದು ಏನು ನೇರ ಹುಣಸಿ ಅಂತ ಹೋದಂಗ ಆಗ್ಬಿಟ್ಟಿದೆ. ಇವತ್ತೆಲ್ಲ ರಸ್ತೆಗಳು ಶುದ್ಧ ಆಗ್ಯಾವ. ಎಷ್ಟು ರಸ್ತೆಗಳು ಶುದ್ಧ ಆಗ್ತಾವೋ ಅಷ್ಟು ಏನ್ ಪಾದಚಾರಿಗಳು ಅಡ್ಡಾಡೋ ಜಾಗದಲ್ಲಿ ಇವತ್ತು ಎಲ್ಲಾರು ರಾಜಾರೋಷವಾಗಿ ಇವತ್ತು ಅಂಗಡಿ ಹಾಕೊಂಡು ಕೂತ್ಬಿಟ್ಟಾರ. ನನಗನ್ನಿಸ್ತೈತಿ ಒಂದು ಮಾತು, ಇವತ್ತಿದು ಮಹಾನಗರ ಪಾಲಿಕೆ ಸಿಬ್ಬಂದಿ ಮತ್ತು ಅಲ್ಲಿ ಅಂಗಡಿ ಹಾಕೋರಲ್ಲಿ ನಡುವೆ ಒಂದು ಏನೋ ಒಂದು ಸಮಥಿಂಗ್ ಲಿಂಕ್ ಐತಿ ಅನ್ನುವಂಥದ್ದು ನನಗೆ ಗೋಚರ ಆಗತ್ತೆ.
ಇನ್ನೊಂದ್ ಸರ್, ಇದು ಈಗ ಗಾಂಧಿ ಚೌಕ್ ನಲ್ಲಿ ಸರ್ ಒಂದು ಬಹಳ ಪುರಂತಾಗಿ ಕನ್ನಡ ಸ್ಕೂಲ್ ಇದೆ ಸರ್, ಸಣ್ಣ ಮಕ್ಕಳ ಹೆಣ್ಣು ಮಕ್ಕಳ ಶಾಲೆ ಅಂತ ಹೇಳಿ.
ಹೆಣ್ಣು ಮಕ್ಕಳ ಕಂಡ
ಅದರ ಮುಂದೆ ಕೂಡ ಸರ್ ರಾಜಾರೋಷವಾಗಿ ನಡೆಸ್ತಾರೆ ಸರ್. ಅಲ್ಲಿ ಕೂಡ ಸರ್ ಸಿಟಿಯಲ್ಲಿ ಇದಲ್ಲಿ ಅಲ್ಲಿ ಯಾ ಪೊಲೀಸರು ಕೂಡ, ಅಲ್ಲಿ ಯಾವುದೇ ಅಧಿಕಾರಿಗಳು ಕೂಡ ಅಲ್ಲಿ ಟೋಟಲಿ ಟ್ರಾಫಿಕ್ ದಿಂದ ಯಾವುದೇ ಒಂದು ಸ್ವಚ್ಛತಾ ಒಂದು ಯಾವ್ದು ಏನಿಲ್ಲ. ಮಕ್ಕಳು ಕಲಿಯೋದು ಎಷ್ಟು ಕಷ್ಟ ಆಗ್ಬೋದು ಸರ್ ಅಲ್ಲಿ.
ಏನಾಗ್ಬಿಟ್ಟಿದ್ರಿ ಸದ್ಯ ಈ ಟ್ರಾಫಿಕ್ ಇನ್ಸ್ಪೆಕ್ಟರ್ ಆಗಲಿ ಟ್ರಾಫಿಕ್ ಪೊಲೀಸರಾಗ್ಲಿ, ದಯವಿಟ್ಟು ಅದ್ರ ಬಗ್ಗೆ ನಾನು ಅವ್ರಿಗೆ ಕೆಟ್ಟದಂತ ಏನ್ ಹೇಳಂಗಿಲ್ಲ. ಈ ರಸ್ತೆ ನಿಯಮ ಪಾಲನೆ ಮಾಡೋದನ್ನ ಏನೈತಿ ಅಲ್ಲಿ ನಿಂತಿರ್ತಾರ, ಯಾರಿಗೂ ಏನು ಹೇಳಂಗಿಲ್ಲ.
ಹ್ಮ್
ಆಟೋ ಅಡ್ಡ ತಿಡ್ಡ ಬಂದು ನಿಂದಿರ್ತಾವು, ಸೈಕಲ್ ಮೋಟರ್ ಕಡ್ರೆ ಬರ್ತಾನ. ದಯವಿಟ್ಟು ನಾನು ಎಸ್ ಪಿ ಅವರಿಗೆ ವಿನಂತಿ ಮಾಡ್ಕೊತೀನಿ ಇದ್ರ ಬಗ್ಗೆ. ಇದ್ರ ಬಗ್ಗೆ ಖಡಕ್ಕಾಗಿ ಒಂದು ವಾರ್ನಿಂಗ್ ಮಾಡ್ಬೇಕು ನಿಮ್ಮ ಸಿಬ್ಬಂದಿಗಳಿಗೆ. ಇವತ್ತು ಟ್ರಾಫಿಕ್ ಸಿಬ್ಬಂದಿ ಇರ್ಲಿ, ಇವ್ರಿಗೆ ವಾರ್ನಿಂಗ್ ಮಾಡ್ಬೇಕು. ನೀವು ಕರೆಕ್ಟ್ ಆಗಿ ಎಲ್ಲಿ ಐತಿ ಇವತ್ತು ಏಕಮುಖಿ ರಸ್ತೆ ಅಂತ ಮಾಡಿರ್ತಾರ, ಒನ್ ವೇ ಅಂತ ಮಾಡಿರ್ತಾರ.
ಹ್ಮ್
ಈ ಎಲ್ಲಾ ಏಕಮುಖಿ ರಸ್ತೆ ಇದ್ದಲ್ಲಿ ರಾಜಾರೋಷವಾಗಿ ಆಡ್ತಾರ.
ಹ್ಮ್
ನೀವು ಎಲ್ ಬೇಕಲ್ಲಿ ಸಿ ಸಿ ಕ್ಯಾಮ್ರಾ ಹಾಕಿ ಅಂತ ಹೇಳ್ತಾರಲ್ಲ, ಈ ಸಿ ಸಿ ಕ್ಯಾಮ್ರಾ ಏನು ಪ್ರತಿದಿನ ನೀವು ತೆಗೆದು ನೋಡ್ತಿರೋ ಅಥವಾ ಇಲ್ಲೋ, ಇಲ್ಲ ಒಂದು ಟ್ವೆಂಟಿ ಫೋರ್ ಅವರ್ಸ್ ಆದ್ಮೇಲೆ ಡಿಲೀಟ್ ಮಾಡ್ತಿರೋ. ಈ ಮಧ್ಯ ಹೃದಯ ಭಾಗ ಇವತ್ತು ನಮ್ಮ ಸರ್ಕಾರ ಒಂದು ಯಾವುದು ಬಸ್ ಸ್ಟ್ಯಾಂಡ್ ಇಂದ ಬರ್ತಕ್ಕಂಥ ಕಿತ್ತೂರು ರಾಣಿ ಚೆನ್ನಮ್ಮ ಒಂದು ಇದು ಇರ್ಬೋದು, ಇಲ್ಲ ಈ ಕಡೆ ಹೂ ಮಾರ್ಕೆಟ್ ಇಂದ ಬರತಕ್ಕಂಥದ್ದು ಇರ್ಬೋದು, ಹುತಾತ್ಮರ ವೃತ್ತದಿಂದ, ಅದಕ್ಕೆ ಇವತ್ತು ಮೀನಾಕ್ಷಿ ಚೌಕ್ ಅಂತಾರ.
ಹ್ಮ್ ಹ್ಮ್
ಆ ಹುತಾತ್ಮ ವೃತ್ತದಿಂದ ಬರ್ತಕ್ಕಂಥ ಈ ಆಟೋಗಳೇನ್ ಬರ್ತಾವಲ್ಲ, ಆ ಏರಿಯಾದಲ್ಲಿ ಬಿಲ್ಕುಲ್ ಮಂದಿಗೆ ಆಡ್ಲಕ್ಕಾಗಲ್ಲ. ಈ ಪೊಲೀಸ್ ಸ್ಟೇಷನ್ ಹಿಂಬದಿಯಲ್ಲಿ ಫುಟ್ಬೈರಿ ಮಾಡಿ ಫುಟ್ಪಾತ್ ಮೇಲೆ ಪಾದಚಾರಿಗಳು ಮಾಡಿದಲ್ಲಿ ಇವತ್ತು ತರಕಾರಿ ಮಾಡ್ಲಾಕತ್ತಾರ. ತರಕಾರಿ ಅವ್ರಿಗೆ ಎಲ್ಲಿ ಜಾಗ ಇಲ್ಲನ್ರಿ, ಎಲ್ಲಿ ಬೇಕಲ್ಲಿ ಬಸವನಗೌಡರು ಎಲ್ಲಾ ಕಡೆ ಇಪ್ಪತ್ಮೂರು ಇಪ್ಪತ್ನಾಲ್ಕು ಕಡೆ ಮಾಡಿದಾರ.
ಹ್ಮ್
ಈಗ ಅಲ್ಲಿ ಬಂದು ಕೊಡ್ತಾರ, ಒಬ್ಬ ಪೊಲೀಸ್ನು ಹೇಳಂಗಿಲ್ಲ ಅವರಿಗೆ, ಒಬ್ಬ ಸಿಬ್ಬಂದಿ ಹೇಳಂಗಿಲ್ಲ.
ಹ್ಮ್
ದಯವಿಟ್ಟು ನಾನು ಇದನ್ನ ಎಸ್ ಪಿ ಅವ್ರಿಗೆ ವಿನಂತಿ ಮಾಡ್ಕೋತೀನಿ, ಅಡಿಷನಲ್ ಎಸ್ ಪಿ ಅವ್ರಿಗೆ ವಿನಂತಿ ಮಾಡ್ಕೋತೀನಿ.
ಈಗ ಎಸ್ ಪಿ ಸಾಹೇಬರು ಒಂದು ಕಾರ್ಯಕ್ರಮ ಹೊಂದ್ಕೊಂಡಿದ್ದಾರೆ ಸರ್, ಹೆಲ್ಮೆಟ್ ಕಡ್ಡಾಯ, ಸೀಟ್ ಬೆಲ್ಟ್ ಕಡ್ಡಾಯ, ಆಮೇಲೆ ಟೂ ವೀಲರ್ ಫೋರ್ ವೀಲರ್ ಯಾವ್ದೋ ಡಾಕ್ಯುಮೆಂಟ್ ಅದೊಂದು ಕಾನೂನು ಮಾಡಿದ್ರು. ವೆರಿ ಗ್ರೇಟ್ ಸರ್ ಅವರು.
ಹೌದು
ಯಾಕಂದ್ರೆ ಸರ್ ಜನರಿಗೆ ಸುರಕ್ಷೆ ಇದೆ ಒಂದು ಇರೋದು.
ಹೌದು
ಫಸ್ಟ್ ಆಫ್ ಆಲ್ ವಿಜಯಪುರ ಜಿಲ್ಲೆಯಲ್ಲಿ ಸರ್ ಶಿವಾಜಿ ಸರ್ಕಲ್ ರೋಡ್ ಆಗಲಿ ಸರ್, ಗಾಂಧಿ ಸರ್ಕಲ್ ರೋಡ್ ಆಗಲಿ ಸರ್, ಬಸ್ ಸ್ಟ್ಯಾಂಡ್ ಎಲ್ಲಿ ಬೇಕಾದಲ್ಲಿ ಸರ್ ನೋಡಿ ಸರ್, ಎಲ್ಲಾ ಎಳ್ನೀರ್ ಎಳ್ನೀರ್ ಅಂಗಡಿಗಳು ತುಂಬಿ ತುಳುಕ್ತಾ ಇದೆ ಸರ್. ಬಸ್ ಸ್ಟ್ಯಾಂಡ್ ಅಲ್ಲಿ ಹೋಗ್ಲಿಕ್ಕೆ ಜನರಿಗೆ ಹಾಗಿಲ್ಲ ಸರ್.
ಹೌದು.
ಆಮೇಲೆ ಶಿವಾಜಿ ಸರ್ಕಲ್ ದಿಂದ ಆ ಕಡೆ ಹೋಗುವಾಗ ಸರ್ ಯಾವ್ದು ಹಾಸ್ಪಿಟಲ್ ಸರ್, ಸರ್ಕಾರಿ hospital sir, totally block sir, ಎಲ್ಲ ಹಣ್ಣು ಹಂಪಲ ಗಾಡಿ ಸರ್. ಆಮೇಲೆ ಬಸ್ ಸ್ಟ್ಯಾಂಡ್ ಈ ಕಡೆ ಸರ್, ಅಲ್ಲಿ ಟೋಟಲಿ ಹಣ್ಣು ಹಂಪಲ ಗಾಡಿ ಸರ್. ಒಳಗಿಂದ ಬಸ್ ಟರ್ನ್ ಆಗ್ಬೇಕನ್ನೋದು ತುಂಬಾ ಕಷ್ಟ ಆಗ್ತದೆ ಸರ್. ತಾವು ಹೇಳ್ದಂಗೆ ಸರ್, ನಾವು ಕೂಡ ನಮ್ಮ ಚಾನೆಲ್ ವತಿಯಿಂದ ಒಳ್ಳೆ ಎಸ್ ಪಿ ಸಾಹೇಬ್ ಬಂದಿದ್ದಾರೆ ಸರ್ ನಮ್ಮ ವಿಜಯಪುರ ಜಿಲ್ಲೆಗೆ ಸರ್, ಶ್ರೀ ಲಕ್ಷ್ಮಣ್ ನಿಂಬರ್ಗಿ ಅವರು ಸರ್. ಒಳ್ಳೆಯ ಸರ್, ಒಳ್ಳೆಯ ಸರ್ ಸಾಹೇಬರು, ಸ್ಟ್ರಿಕ್ಟ್ಲಿ ಸಾಹೇಬರು, ಪ್ರಾಮಾಣಿಕ ಸಾಹೇಬ್ರು ಅಂತ ನಾವು ತುಂಬಾ ಕೇಳಿದ್ವಿ ಸರ್. ಅವ್ರ ಬಗ್ಗೆ ನಾವು ಹೆಮ್ಮೆ ಇದೆ ಸರ್. ತಾವು ಅವರು ಒಂದು ಹೆಸರು ಆಗ್ತದೆ ಸರ್ ಇಲ್ಲಿ ನಮ್ಮ ವಿಜಯಪುರ ಜಿಲ್ಲೆ ಒಂದು ಸುಧಾರಣೆ ಆಗ್ಬೇಕನ್ನೋದು ಸರ್. ಫಸ್ಟ್ ಆಫ್ ಆಲ್ ಈ ಎಳ್ನೀರ್ ಇವು ಏನ್ ಇವು ಒಂದು ಗ್ಯಾಂಗ್ ಬಂದ್ರೆ ಸರ್, ಒಂದು ಅವ್ರು ಟೋಟಲಿ ಏನ್ ಮಾಡ್ಬಿಟ್ರು ಸರ್, ಪ್ರತಿ ಒಂದು ಚೌಕ್, ಪ್ರತಿ ಒಂದು ಸರ್ಕಲ್ ಫುಟ್ಪಾತ್ ಮೇಲೆ ಸರ್ ಟೋಟಲ್ ಬಂದ್ ಮಾಡ್ಬಿಡ್ರು ಸರ್. ಸರ್ ತಾವು ಹೇಳ್ತೀವಿ ಸರ್, ಮಹಾನಗರ ಪಾಲಿಕಾದವ್ರದ್ದು ಅದು ಇದು ಸಮಥಿಂಗ್ ಒಂದ್ ಏನೋ ಇದ್ದಿರ್ಬಹುದು, hundred percent correct sir. Something ಇದ್ದಲ್ಲಿ ಸರ್ ರಾಜಾರೋಷವಾಗಿ ಈ ಈ ದಂಧೆಗಳು ನಡೀತಾವ ಸರ್.
ಹೌದು
ಅಧಿಕಾರಿ ಅದರಲ್ಲಿ ಶಾಮೀಲ್ ಇಲ್ಲ ಅಂದ್ರೆ ಟೋಟಲಿ ನಡೀಲಿಕ್ಕೆ ಸಾಧ್ಯನೇ ಇಲ್ಲ ಸರ್, ಎರಡು ಮಾತೇ ಇಲ್ಲ. ಆದ್ರೂ ತಾವು ಸರ್ ಇದೇ ವಿಜಯಪುರದಲ್ಲಿ ಸರ್ ಹುಟ್ಟು ಬೆಳೆದಿಷ್ಟು ಈ ಮಟ್ಟಕ್ಕೆ ಬಂದೆ ಸರ್. ತಾವು ಒಟ್ಟು ಒಳ್ಳೆ ಹೋರಾಟಗಾರರು ತಾವು, ಒಳ್ಳೆ ನಾಲೆಜ್ ಪರ್ಸನ್ ಸರ್. ಇಷ್ಟೆಲ್ಲ ಇರೋಣ ಸರ್, ತಮ್ಗೆ ಏನಿಸ್ತದೆ ಸರ್, ಸಿಬ್ಬಂದಿ ಟ್ರಾಫಿಕ್ದವರು ಯಾವ ತರ ಕೆಲಸ ಮಾಡ್ಬೇಕು, ಆಮೇಲೆ ಮಹಾನಗರ ಪಾಲಿಕಾದವರು ತಮ್ಮ ಏನ್ ಕರ್ತವ್ಯ ಅದ, ತಾವು ಏನ್ ಮಾಡ್ಬೇಕು ಅನ್ನೋದು ತಮಗೂ ಕೂಡ ನಾಲೆಜ್ ಇದೆ ಸರ್. ಅದ್ರ ಬಗ್ಗೆ ತಾವೇನ್ ಹೇಳ್ತೀರಿ ಸರ್?
ಸರ್, ಫಸ್ಟ್ ನಾನು ಲಕ್ಷ್ಮಣ ನಿಂಬರ್ಗಿ ಸಾಹೇಬರು ಬೇರೆ ಅವರಲ್ಲವರು, ಇದೇ ನಮ್ಮ ಬಿಜಾಪುರ ಜಿಲ್ಲೆಯ ಒಂದು ಒಳ್ಳೆಯ ಖಡಕ್ ಪೊಲೀಸ್ ಆಫೀಸರ್, ಹೆಮ್ಮೆ ನಮಗದು.
ಹೌದು ಹೌದು ಹೌದು
ಇವತ್ತವರು ಸುದೈವ ಅವ್ರದ್ದು ಈ ಬಿಜಾಪುರ ಜಿಲ್ಲೆಗೆ ಬಂದಿದ್ದಾರೆ, ತಮ್ಮ ಹುಟ್ಟೂರಿಗೆ ಬಂದಿದ್ದಾರೆ ಅವರು.
ಹೌದು
ಎಲ್ಲ ಇಂಡಿ ತಾಲೂಕಿನವರು ಅವರು ಹುಟ್ಟೂರಿಗೆ ಬಂದಿದ್ದಾರೆ. ಬಿಜಾಪುರ ಜಿಲ್ಲೆಯಲ್ಲಿ ಬಂದ ತಕ್ಷಣ ಒಂದು ಕ್ರಾಂತಿ ಆಗ್ಬೇಕು ಸಾಹೇಬರಿಂದ. ನಾನು ನಿಮ್ಮ ಚಾನೆಲ್ ಮುಖಾಂತರ ಒಂದು ಅವರಿಗೆ ಮನವಿ ಮಾಡ್ಕೋತೀನಿ. ಇವತ್ತು ಈ ಎಳ್ನೀರ್ ಮಾಫಿಯಾ ಇರ್ಲಿ, ಇಲ್ಲ ಇದು ಬೇರೆ ಬೇರೆ ಇರ್ಲಿ, ಕೆ ಸಿ ಮಾರ್ಕೆಟ್ ಇಂದ ಬಸ್ ಸ್ಟ್ಯಾಂಡ್ ಇಂದ ಕೆ ಸಿ ಮಾರ್ಕೆಟ್ ಹೋಗ್ಬಿಟ್ರೆ ಈ ಪಾದಚಾರಿ ನಡ್ಲಕ್ಕೆ ಇಲ್ಲ, ಅಷ್ಟೊಂದು ಗಾಡಿಗಳು. ದಯವಿಟ್ಟು ಒಂದ್ಸಲ ಸಾಹೇಬರು ಬಾಯ್ ವಾಕ್ ಅಂತೇಳಿ ಸಂಜೆ ಮುಂದೆ ಒಂದ್ಸಲ ಒಂದು ವಾಕ್ ಆಗ್ಬೇಕು, ಇಲ್ಲ ಬೆಳಗ್ಗೆ ಒಂದು ಹನ್ನೆರಡು ಗಂಟೆ ನಂತರ ಸಾಯಂಕಾಲ ಆಗ್ಲಿ.
ಹ್ಮ್ ಹ್ಮ್
ಇವತ್ತು ಮುಂದೆ ಹೋದ್ರೆ ಮುಂದೆ ನಮ್ಮದು ಸರ್ಕಾರಿ ಒಂದು ಕಾಲೇಜ್ ಬರುತ್ತಲ್ಲಿ, ಗೌರ್ಮೆಂಟ್ ಶಾಲೆ.
ಹೌದು ಸರ್.
ಆ ಗೌರ್ಮೆಂಟ್ ಶಾಲೆ ಅಕ್ಕಪಕ್ಕದಲ್ಲಿ ಪೂರ್ತಿ ಮುಂದೆ ಹೋದ್ಮೇಲೆ ಆಟೋದವರು ಆಟೋದವರು ಒಂದು ಲೈನ್ ಮಾಡಿದಾರೆ. ಇವತ್ತು ಅವ್ರು ಯಾವ ಲೈನ್ ಇರಂಗಿಲ್ಲ. ಅದಕ್ಕೆ ದಯವಿಟ್ಟು ನಾನು ಇವತ್ತು ಎಸ್ ಪಿ ಸಾಹೇಬ್ರಿಗೆ ವಿನಂತಿ ಮಾಡ್ಕೋತೀನಿ, ಆ ಒಂದು ಈ ಕೆ ಸಿ ಮಾರ್ಕೆಟ್ ನಿಂದ ಒಂದು ರೌಂಡ್ ಹೋಗ್ಬೇಕು. ಇನ್ನ ಈ ಒಳಗಡೆ ಮಾರ್ಕೆಟ್ ಏನಿದೆಯಲ್ರಿ, ಶಾಸ್ತ್ರಿ ಮಾರ್ಕೆಟ್ ಆಗಲಿ, ಏನ್ ಒಳಗಡೆ ಮಾರ್ಕೆಟ್ ಐತಿಲ್ಲ, ದಯವಿಟ್ಟು ಅದನ್ನ ಸಾಯಂಕಾಲ ಒಂದು ರೌಂಡ್ ಆಡ್ಬೇಕು ಸಾಹೇಬ್ರು.
ಹ್ಮ್
ಮತ್ತೆ ಮೇನ್ ಎಲ್ಲೆಲ್ಲಿ ಅದಾವ ಒಂದ್ ಸ್ವಲ್ಪ ಇದು ಗಾಂಧಿ ಚೌಕ್ನಿಂದ ಬಿ ಎಲ್ ಡಿ ಮಟ್ಟ ಒಂದ್ ರೌಂಡ್ ಹೋಗ್ಬೇಕು, ಕೆಲವೊಂದ್ ಕೆಲವೊಂದು ಹೇಳ್ತೀನಿ.
ಹ್ಮ್
ಆಮೇಲೆ ಇದು ಇಟಗಿ ಪೆಟ್ರೋಲ್ ಪಂಪು, ಆಮೇಲೆ ಈ ಎಲ್ಲಿ ಟ್ರಾಫಿಕ್ ಎಲ್ಲ ಸಾಹೇಬ್ರು ದಯವಿಟ್ಟು ಒಂದ್ ಸ್ವಲ್ಪ ಗಾಡಿಯಿಂದ ಕೆಳಗಿಳಿದು ಒಂದ್ ರೌಂಡ್ ಹೋಗ್ಬೇಕು, ಸಾಹೇಬ್ರಿಗೆ ಕಂಪ್ಲೀಟ್ ಚಿತ್ರಣ ಗೊತ್ತಾಗ್ಬಿಡತ್ತೆ.
ಹ್ಮ್ ಸರ್, ಅವರು ಬರೋದು, ಅವರು ಸ್ವಲ್ಪ ತನಿಖೆ ಮಾಡೋದು, ಜಸ್ಟ್ ಯಾರಿಗೂ ಗುರುತಿಲ್ಲಾರ್ದಂಗ್ ಬಂದ್ಬಿಟ್ರಂದ್ರೆ ಅವ್ರಿಗೆ ಬಿಜಾಪುರದಲ್ಲಿ ಏನ್ ನಡೆದ ಅನ್ನೋದು ಟ್ರಾಫಿಕ್ ಟೋಟಲಿ ಕ್ಲಿಯರ್ ಗೊತ್ತಾಗ್ಬಿಡ್ತದೆ ಸರ್.
ಅದಕ್ಕೆ ದಯವಿಟ್ಟು ಅವ್ರಿಗೆ ಮನವಿ ಮಾಡ್ಕೊತೇನೆ ನಾ, ಇದನ್ನ ಮಾಡ್ಬೇಕು. ಇದ್ರ ಜೊತೆ ಜೊತೆಯಲ್ಲಿ ಇವತ್ತು ಮಹಾನಗರ ಪಾಲಿಕೆ ಸಿಬ್ಬಂದಿನ ಕರ್ಕೊಂಡ್ ಬರ್ಬೇಕು ಸಾಹೇಬ್ರು. ಇವತ್ತು ಮಹಾನಗರ ಪಾಲಿಕೆ ಅವ್ರು ಏನ್ ಮಾಡ್ತಾರ, ಇವತ್ತು ಟ್ರಾಫಿಕ್ ಬಗ್ಗೆ ಸಾಹೇಬ್ರು ಹೇಳ್ತಾರ, ಮಹಾನಗರ ಏನ್ ಏನ್ ಆಯುಕ್ತರು ಅಂದಾರಲ್ಲ, ಅವ್ರ ಜಂಟಿಯಾಗಿ ಇದಕ್ಕೆ ಕಾರ್ಯ ಆಗ್ಬೇಕು. ಯಾಕಂದ್ರೆ ಈ ಮಹಾನಗರ ಪಾಲಿಕೆ ಆಯುಕ್ತರು ಎಸ್ ಪಿ ಸಾಹೇಬ್ರ ಜೋಡಿ ಅಡ್ಡಾಡಿದ್ರಂದ್ರ ಇವತ್ತು ಗೊತ್ತಾಗ್ಬಿಡತ್ತೆ. ಇವತ್ತು ಕೈಗಾಡಿ ಒತ್ತು ಇರ್ಬೋದು, ಇಲ್ಲ ತೆಂಗಿನಕಾಯಿ ಅವ್ರು ಇರ್ಬೋದು, ಇಲ್ಲ ಬೇರೆ ಬೇರೆ ವ್ಯಾಪಾರಸ್ಥರು ಇರ್ಬೋದು. ವ್ಯಾಪಾರ ಮಾಡ್ಲಿಕ್ಕೆ ಬೇಡ ಅನ್ನಂಗಿಲ್ಲ ನಾವು, ಅವರೆಲ್ಲ ಬರೋರು ಇರ್ತಾರೆ. ವ್ಯಾಪಾರ ಮಾಡ್ಲಿ, ಒಂದು ಶಿಸ್ತುಬದ್ಧ ವ್ಯಾಪಾರ ಮಾಡ್ಲಿ, ಒಂದು ಶಿಸ್ತುಬದ್ಧ ಲೈನ್ದಾಗ ಮಾಡ್ಲಿ, ಅಡ್ಡ ತಿಡ್ಡ ನಿಂದಿರೋದು ಬೇಡ. ಎಲ್ಲೆಲ್ಲಿ ನಿಂತು ಬಿಡ್ತಾರ, ಪಾಪ ಹೆಣ್ಮಕ್ಳು ಹೋಗ್ತಿರ್ತಾರೆ, ಬರ್ತಾರ.
ಸರ್, ಇದು ಎಂತ ನ್ಯಾಯ ಸರ್? ಇದು ಫುಟ್ಪೈರಿ ಮೇಲೇನೆ ಎಲ್ಲ ಬಂದ್ ಮಾಡ್ಬಿಟ್ರಂದ್ರೆ ಜನರಿಗೆ ನಡೆಯಕ್ಕಾಗಿಲ್ಲ ಅಂದ್ರೆ ಸರ್, ಇದು ಎಂತ ನ್ಯಾಯ ಸರ್?
ಅದು ಕಮಿಷನರ್ನ ಕೇಳ್ಬೇಕು. ಯಾಕಂದ್ರೆ ಕಮಿಷನರ್ ಇದ್ರ ಬಗ್ಗೆ ಐಡಿಯಾಲಜಿ ಹೋಗೋ ಅವ್ರಿಗೆ ಬರ್ಬೇಕಿದ್ರು, ಎಲ್ಲರೂ ಹೇಳೋದಲ್ಲ.
ಅವ್ರು ಬರಂಗಿಲ್ಲ ಸರ್.
ಅದಕ್ಕೆ ಹೇಳ್ತೀನಿ, ಈ ಒಂದ್ಸಲ ಅವರು ಕಮಿಷನರ್ಗೆ ನಾನು ಮನವಿ ಮಾಡ್ಕೋತೀನಿ, ಅವರು ಒಂದ್ಸಲ ಬಂದು ಅಡ್ಡಾಡ್ಬೇಕು.
ಅವ್ರ ಸಿಬ್ಬಂದಿ.
ಯಾಕೆ ಸಿಬ್ಬಂದಿ ಮೇಲೆ ಬಿಡಕ್ಕಾಗಲ್ರಿ. ಯಾವಾಗಲೂ ದನ ಕಾಯ ಬಿಟ್ರೆ ದಂಧವ ಬಿಡಂಗಿಲ್ಲ ಅಂತ ಒಂದ್ ಹಳ್ಳ ಹಳ್ಳ ಗಾದಿದಾವ್. ಬಹಳ ದನ ಮಾಡಿದ್ದಂದ್ರ ದನ ಕಾಯ ಬಿಟ್ಟ ದಂಧವ ಬಿಡಂಗಿಲ್ಲ. ಹಂಗೆ ಸಿಬ್ಬಂದಿಗಳು ಕೇರ್ಲೆಸ್ ಮಾಡಿದ್ರಂದ್ರ ಅದಕ್ಕೆ ಆಯುಕ್ತರ ಬರ್ಬೇಕು. ಇಲ್ಲಿ ಟ್ರಾಫಿಕ್ ನಲ್ಲಿ ಏನಾದ್ರು ಟ್ರಾಫಿಕ್ ಪೊಲೀಸರು ಕೇರ್ಲೆಸ್ ಮಾಡಿದ್ರಂದ್ರ ಅದಕ್ಕೆ ಎಸ್ ಪಿ ಸಾಹೇಬ್ರ ಬರ್ಬೇಕು. ಯಾಕೆ ಅವ್ರಿಗೆ ಇದು ಅವರು ಆಸ್ತಿ ಇದು, ಅವ್ರು ಇದನ್ನ ನಿರ್ವಹಣೆ ಮಾಡ್ಬೇಕು. ಇದೊಂದು ದೊಡ್ಡ ಕುಟುಂಬ ಇದ್ದಂಗ ಅವರಿಗೆ. ಇವತ್ತು ಸಾರ್ವಜನಿಕರಾಗ್ಲಿ ಎಲ್ಲ ಆಗ್ಲಿ ಎಲ್ಲರಿಗೂ ಕ್ಲಿಯರಿಟಿ ಮಾಡ್ಕೊಡ್ಬೇಕು. ಇವತ್ತು ಟ್ರಾಫಿಕ್ ಜಾಮ್ ಅವ್ರು ಕ್ಲಿಯರ್ ಮಾಡೋರು ಸಾಹೇಬ್ರು, ಆ ಸಾಹೇಬ್ರು ಒಂದು ಮಾರ್ಗದರ್ಶನ ಆಗ್ಬೇಕು ಇದಕ್ಕೆ. ಇವತ್ತು ಆಯುಕ್ತರು, ಇವತ್ತು ಮಹಾನಗರ ಪಾಲಿಕೆ ಆಯುಕ್ತರು ಒಂದು ಮಾರ್ಗದರ್ಶನ ಬೇಕು. ಅದಕ್ಕೆ ಖಡಕ್ ಕೈ ಕೆಲವೊಂದು ಮಂದಿನ ನೇಮಕ ಮಾಡ್ಬೇಕು ಮಹಾನಗರ ಪಾಲಿಕೆಯಿಂದ. ಅವ್ರಿಗೆ ನಾನು ಮನವಿ ಮಾಡ್ಕೋತೀನಿ, ಖಡಕ್ಕಾಗಿ ಒಂದು ಪ್ರತಿ ಒಂದು ಏರಿಯಾದಲ್ಲಿ ಒಂದಿಷ್ಟು ಮಂದಿನ ಖಡಕ್ ಅಂತ ಕೆಲಸ ಮಾಡೋರು ಮಾಡಿ ನಿರ್ದಾಕ್ಷಿಣ್ಯವಾಗಿ. ಇವತ್ತು ಅವರು ಏನ ಕೆಲವೊಂದು ಅಂಗಡಿಗಳು ಅದಾವ, ಈ ಸದ್ಯ ಏನೋ ಹೋಟ್ಲ್ಗಳು ಅದಾವ, ದಯವಿಟ್ಟು ಅವ್ರನ್ನ ಬೇಡ ಅನ್ನಂಗಿಲ್ಲ, ಅವ್ರಿಗೊಂದು ಒಂದು ವ್ಯವಸ್ಥೆ ಮಾಡ್ಕೊಡ್ರಿ ಅವ್ರಿಗೆ. ಇವತ್ತು ಆ ಫುಟ್ಪಾತ್ ಮೇಲೆ ಮಾರ್ಲಕ್ಕಂತ ಎಲ್ಲ ಬಡವರು ಇರ್ತಾರೆ, ಅವ್ರಿಗೆ ನಾವೇನು ಅನ್ನಂಗಿಲ್ಲ, ಅವರಿಗೆ ಒಂದು ವ್ಯವಸ್ಥೆ ಆಗ್ಬೇಕು. ಮೊನ್ನೆ ಎಸ್ ಪಿ ಸಾಹೇಬರಿಗೆ ಮನವಿ ಮಾಡ್ಕೋತೀನಿ ಮತ್ತು ಆಯುಕ್ತರಿಗೆ ಮನವಿ ಮಾಡ್ಕೋತೀನಿ. ಅವ್ರಿಗೊಂದು ನಿಟ್ಟಿನಲ್ಲಿ ನೀವು ಇಲ್ಲೇ ಮಾಡ್ಬೇಕು, ಇಲ್ಲಿಂದ ಎಲ್ಲಿ ಕದಲಬಾರ್ದು, ನೀವು ಎಲ್ಲಿ ಅಡ್ಡತಿಡ ನಿಂದಿರಬಾರ್ದು. ಆಟೋವರಿಗೆ ಒಂದು ಮಾಡ್ಬೇಕು ಅವರು. ಈಗ ನೀವು ಗಾಂಧಿ ಚೌಕ್ನಲ್ಲಿ ಕೆ ಸಿ ಮಾರ್ಕೆಟ್ ನಿಂದ ಹೊಂಟ್ಬಿಟ್ರೆ ಗೌರ್ಮೆಂಟ್ ಶಾಲೆಗೆ ಹೋಗುವಂತ ಮಕ್ಕಳಿಗೆ, ಬಾಲಕಿಯರ ಹೆಣ್ಣು ಮಕ್ಕಳ ಶಾಲೆ ಐತಿ ಅಲ್ಲಿ, ಗಂಡು ಮಕ್ಕಳ ಶಾಲೆ ಐತಿ. ಅಲ್ಲಿ ಹೋಗ್ಬೇಕಾದ್ರೆ ಇವತ್ತು ರಸಾಹಸ ಪಡ್ಕೊಂಡು ಇವತ್ತು ಮಕ್ಕಳಲ್ಲಿ ಶಾಲೆಗೆ ಹೋಗ್ಬೇಕು.
ಹೌದು
ಬೆಳಗ್ಗೆ ಒಂದ್ ಸ್ವಲ್ಪ ಸಾಹೇಬರು ಆ ಮಕ್ಕಳ ಶಾಲೆಗೆ ಹೋಗೋತ್ನಾಗೆಲ್ಲ ಒಂದ್ ಗಂಟೆ ಸುಮಾರು ಹನ್ನೆರಡು ಗಂಟೆ ಸುಮಾರು ಸಾಲಿ ಬಿಡುವ ಸಾಹೇಬರು ಒಂದ್ ಸ್ವಲ್ಪ ಬರ್ಬೇಕು ಅಲ್ಲಿ. ಇವತ್ತು ಗೌರ್ಮೆಂಟ್ ಹಾಸ್ಪಿಟಲ್ ಪರಿಸ್ಥಿತಿ ನೋಡ್ಬೇಕು.
ಸರ್, ಸಾಕಷ್ಟು ಸುಮಾರು ಅವರು ಮನವಿ ಕೂಡ ಸಲ್ಲಿಸಿದ್ದಾರೆ ಸರ್, ಆದ್ರೂ ಕೂಡ ಏನು ಪ್ರಯೋಜನ ಆಗಿಲ್ಲ.
ಇಲ್ಲ ಸಾಹೇಬ್ರು,
ನಾವು ನಾವು ಕೂಡ ಅದು ಪ್ರಸಾರ ಕೂಡ ಮಾಡ್ತೀವಿ.
ಈಗ ಪತ್ರಿಕಾ ರಂಗದವರಾಗ್ಲಿ ಮಾಧ್ಯಮ ರಂಗದವರಾಗ್ಲಿ ಇವತ್ತು ಯೂಟ್ಯೂಬ್ ಚಾನಲ್ ಅವರು ನೀವು ಎಷ್ಟೋ ಮಾಡಿದ್ರು
ಈ ಈ ಈಗ ಏನಾಗ್ಬಿಟ್ಟಿದೆ ಅಂದ್ರೆ ಸರ್, ಆವಾಗ ಒಂದ್ ಟೈಮ್ ಸರ್ ಸಫನ್ ಸರ್, ನಾವು ಪತ್ರಿಕೆನಲ್ಲಿ ಏನಾರ ಬರೀತಿದ್ವಿ, ಏನಾರ ಪ್ರಸಾರ ಮಾಡ್ತಿದೀವಿ, ಅದ್ರ ಬಗ್ಗೆ ಕೂಲಂಕುಷವಾಗಿ ಸಂಬಂಧಿತ ಅಧಿಕಾರಿಗಳು ಸರ್ ಆಕ್ಷನ್ ತಗೋತಿದ್ರು ಸರ್. ಈಗ ಪತ್ರಿಕೆನಲ್ಲಿ ಬಂದ್ರು ಕೂಡ, ನ್ಯೂಸ್ ನಲ್ಲಿ ಬಂದ್ರು ಕೂಡ ಏನ್ ಗೊತ್ತೇ ಆಗ್ತಾ ಇಲ್ಲ ಸರ್. ಅವ್ರು ಏನ್ ಅವ್ರಿಗೆ ಅವ್ರನ್ನ ತಲುಪ್ತಾ ಇದೆ ಇಲ್ವೋ ನಮ್ಮ ಸುದ್ದಿಗಳು.
ಏನಾದ್ರು ಗುರ್ತಿದ್ದು ಸುಮ್ಮಾಗ್ತಾ ಇದ್ದಾರೋ, ಅಥವಾ ಜನರು ಎಷ್ಟು ತೊಂದರೆನಲ್ಲಿದ್ದಾರೋ, ಎಷ್ಟು ಆಕ್ಸಿಡೆಂಟ್ ಆಗ್ತಾ ಇದ್ದಾರೋ, ಇದಕ್ಕೆಲ್ಲ ಅವರು ಮಾಧ್ಯಮಕ್ಕೆ ಕೋಆಪರೇಟಿವ್ ಮಾಡ್ಬೇಕು ಸರ್. ನಾವು ಮಾಧ್ಯಮದವ್ರು ಹೋಗಿ ಅವ್ರಿಗೆ ತಿಳಿಸ್ಲಿಕ್ಕೆ ಸರ್. ನಮ್ಮಲ್ಲಿ ಆ ಪವರ್ ಇತ್ತಂದ್ರೆ ಸರ್ ನಾವೇ ಆ ಕೆಲಸ ಮಾಡ್ತಿದೀವಿ. ನಮ್ಗೆ ಆ ವರದಿ ಇತ್ತಂದ್ರೆ ನಾವೇ ಆ ಕೆಲಸ ಮಾಡ್ತಿದ್ದೀವಿ, ಪತ್ರಕರ್ತರು ನಾವೇ ಮಾಡ್ತಿದೀವಿ. ನಮ್ಮಲ್ಲಿ ಬರೀ ಪವರ್ ಇದೆ ಸರ್. ನಾವು ಏನ್ ನಡೆದಿದೆ, ಸತ್ಯ ಸುಳ್ಳು ಸತ್ಯ ಯಾವ್ದೇ ಏನೋ ಘಟನೆ ನಡೀತು ಯಾವ್ದೇ ಇರ್ಲಿ, ಅದು ಜನರಿಗೆ ತಲುಪಿಸುವುದು ಅಂತ ನಮ್ದೊಂದು ಪತ್ರಕರ್ತರ ನಮ್ದೊಂದು ಕರ್ತವ್ಯ. ಅದು ಆ ಕರ್ತವ್ಯ ಏನಾಗ್ಬಿಟ್ಟಿದೆ ಸರ್ ಈಗೀಗ ನಾವು ಏನ್ ಕೂಡ ಇವತ್ತು ಹಾಕಿದ್ರು ಕೂಡ ಅಲ್ಲಿ ಏನೂ ಪ್ರಯೋಜನ ಆಗ್ತಾ ಇಲ್ಲ. ಯಾಕೆ ಅನ್ನೋದಕ್ಕೆ ನಮ್ಗೆ ಒಂದು ಯಾಕೋ ಒಂದು ಸಮಸ್ಯೆ ಮೂಡ್ತಾ ಇದೆ.
ಹೌದು, ನಮ್ಮಲ್ಲಿ ನಮಗೊಂದು ಸಮಸ್ಯೆ ಬರುತ್ತೆ. ಯಾಕೆ ಅಧಿಕಾರಿಗಳ ನಿರ್ಲಕ್ಷ್ಯ ವಹಿಸ್ತಾರೆ?
ಯಾಕೆ ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ? ನಾವೇನೋ ಅದರ ಬಗ್ಗೆ ಏನಲ್ಲ ಡೀಟೇಲ್ಸ್ ಅವರು ಕಂಡಿ ಕಾಣುವಂಗೆ ನಾವೆಲ್ಲ ಸುದ್ದಿ ಮಾಡ್ತಿದ್ದೀವಿ. ಈಗ ಎಳ್ನೀರ ಪೂರಾ ಟೋಟಲ್ ಬಂದ್ರೆ ಒಂದು ಅಜ್ಜಿಗೆ ಬಿದ್ದಳು, ಅಜ್ಜಿ ಮೇಲೆ ಏನಪ್ಪ ಸರಸ್ ಇಡ್ಬೇಕು ನೀವು ಇದು ಅಂತ ಹೇಳಿ ಅವನ ಅದಕ್ಕೆ ಉತ್ತರ ಕೊಟ್ಟ ಸುಮ್ ಹೋಗು, ಈ ಮಟ್ಟಕ್ಕೆ ಬಂದದ.
ಹೌದು,
ಆದ್ರೆ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಈಗ ಸಪೋಸ್ ಒಂದು ಟ್ರಾಫಿಕ್ ಸಿಗ್ನಲ್ ಜಂಪ್ ಮಾಡಿದ್ರೆ ಐದ್ನೂರು ರೂಪಾಯಿ ಫೈನ್ ಅದ. ಆಮೇಲೆ ಡಾಕ್ಯುಮೆಂಟ್ ಇಲ್ಲ ಅಂದ್ರೆ ಒಂದ್ ಸಾವಿರ ರೂಪಾಯಿ ಫೈನ್ ಅದ, ಹೆಲ್ಮೆಟ್ ಇಲ್ಲ ಅಂದ್ರೆ ಐದ್ನೂರು ರೂಪಾಯಿ ಫೈನ್. ಈ ರಾಜಾರೋಷ ಇಷ್ಟು ನಡೆಸ್ತಾ ಇದಾರಲ್ಲ, ಇವ್ರಿಗೆ ಯಾಕೆ ಫೈನ್ ಇಲ್ಲ, ಇವ್ರ ಮೇಲೆ ಯಾಕೆ ಕಾನೂನು ಇಲ್ಲ, ಇವ್ರ ಮೇಲೆ ಯಾಕೆ ಆಕ್ಷನ್ ತಗೊಳಲ್ಲ, ಯಾಕೆ ಸುಮ್ಮನೆ ಆಗ್ತಾ ಇದಾರೆ ಅಧಿಕಾರಿಗಳು ಅನ್ನೋದು ನಮ್ಗೆ ಒಂದು ನೋವು, ಪತ್ರಕರ್ತರಿಗೆ ನೋವು ಅಂತ.
ನನಗನ್ಸುತ್ತೆ ಸರ್, ಒಂದು ನಾನು ಡಿ ಸಿ ಅವ್ರು ಹಿಡ್ಕೊಂಡು ಮನವಿ ಮಾಡ್ತೀನಿ. ಡಿ ಸಿ ಅವರು, ಮಹಾನಗರ ಪಾಲಿಕೆ ಆಯುಕ್ತರು, ಎಸ್ ಪಿ ಅವರು, ಇನ್ನೂ ಸಂಬಂಧಪಟ್ಟಂತ ಇದಕ್ಕೆ ಶಾಸಕರಾಗ್ಲಿ, ಇವತ್ತು ಶಾಸಕರ ದೊಡ್ಡ ದೊಡ್ಡ ರೋಡ್ ಮಾಡಿದಾರ.
ಹ್ಮ್
ಇವತ್ತು ಎಷ್ಟು ಮೊದಲು ನಾವು ನೋಡ್ಬೇಕಂತ ಇಲ್ಲಿ ರೋಡ್ ಹೋಗುವಂತ ಏನ್ ಅಟಲ್ ಬಿಹಾರಿ ವಾಜಪೇಯಿ ಸರ್ಕಲ್ ಇಂದ ಹಿಡ್ಕೊಂಡು ಏನ್ ಹೋಗ್ತೈತಿ, ಆ ರೋಡ್ ಎಷ್ಟು ಹತ್ತಿತ್ತು, ಇವತ್ತು ಅಷ್ಟೇ ಹತ್ತದಂಗ ಆಗ್ಬಿಡತ್ತೆ. ಎಲ್ಲ ಇವತ್ತು ಅಂಗಡಿ ವರ್ತಕರು ಏನ್ ಮಾಡಕತ್ತಾರ, ಫುಟ್ಪಾತ್ ಮೇಲೆ ಬರಲಾಗತ್ತಾರ.
ಹೌದು.
ಇವತ್ತು ಕಾಲೇಜ್ ರೋಡ್ ಮಾಡಿದ್ರು, ಕಾಲೇಜ್ ರೋಡ್ ಮಾಡಿದ್ರ ಪರಿಸ್ಥಿತಿ ಇವತ್ತು ಎಳನೀರು ಕಲ್ಲಂಗಡಿ ಅವೆಲ್ಲ ಬರ್ಲಾಕತ್ತಾವ. ಅದಕ್ಕೆ ನಾನು ಇನ್ನೊಂದು ಶಾಸಕರಿಗೆ ಮನವಿ ಮಾಡ್ಕೋತೀನಿ, ಶಾಸಕರನ್ನು ಬೀಜ ಇದ್ರ ಸಹಿತ ಇದನ್ನ ಸ್ವಲ್ಪ ಎಲ್ಲಾನು ಒಂದು ಬದಿಗಿಟ್ಟು, ಒಂದ್ ಸ್ವಲ್ಪ ರಾಜಕೀಯನ ಬದಿಗಿಟ್ಟು, ನಾನು ಕೇಳಿದ್ರೆ ಶಾಸಕರು ರಾಜಕೀಯ ಸ್ವಲ್ಪ ಬದಿಗಿಟ್ಟು ಬಿಜಾಪುರ ನಗರ ಬಗ್ಗೆ ಒಂದು ಸ್ವಲ್ಪ ಕಣ್ಣಹರಿಸ್ಬೇಕು, ಇವ್ರನ್ನ ಚಿಂತನೆ ಮಾಡ್ಬೇಕು.
ಹ್ಮ್ ಸ್ವಲ್ಪ ಚಿಂತನೆ ಮಾಡ್ಬೇಕು.
ಒಂದ್ಸಲ ಅವ್ರನ್ನೆಲ್ಲ ಕರೆಸ್ಬೇಕು. ಇವತ್ತು ಡಿ ಸಿ ಅವ್ರನ್ನಾಗ್ಲಿ, ಅಸಿಸ್ಟೆಂಟ್ ಕಮಿಷನರ್ನಾಗ್ಲಿ, ಇಲ್ಲ ಎಸ್ ಪಿ ಅವ್ರನ್ನಾಗ್ಲಿ, ಇಲ್ಲ ಅಡಿಷನಲ್ ಎಸ್ ಪಿ ಅವ್ರನ್ನಾಗ್ಲಿ, ಡಿವೈ ಎಸ್ ಪಿ ಆಗ್ಲಿ, ಇಲ್ಲ ಟ್ರಾಫಿಕ್ ಇನ್ಸ್ಪೆಕ್ಟರ್ನಾಗ್ಲಿ, ಇಲ್ಲ ಮಹಾನಗರ ಪಾಲಿಕೆ ಸಿಬ್ಬಂದಿ ಆಗ್ಲಿ, ಇವ್ರನ್ನೆಲ್ಲರನ್ನು ಕರೆಸಿ ಖಡಕ್ಕಾಗಿ ಒಂದ್ಸಲ ಈ ನಮ್ಮ ಶಾಸಕರು ಮತ್ತು ಸಂಸದರು ಇದ್ರ ಬಗ್ಗೆ ಒಂದ್ ಸ್ವಲ್ಪ ಸಮಾಲೋಚನೆ ಮಾಡಬೇಕು.
ಹ್ಮ್ ಹ್ಮ್
ಮತ್ತು ಇದಕ್ಕಿಂತ ಈ ಸರ್ಕಾರ ಐತಿ, ಅದಕ್ಕೆ ಮಾನ್ಯ ಎಂ ಬಿ ಪಾಟೀಲ್ ನಾನು ಒಂದು ಮನವಿ ಮಾಡ್ಕೋತೀನಿ, ಇದಕ್ಕೆ ನೀವು ಉಸ್ತುವಾರಿ ಮಂತ್ರಿಗಳು ದಯವಿಟ್ಟು ಒಂದ್ ಸ್ವಲ್ಪ ಗಮನ ಹರಿಸರಿ. ಬಿಡ್ರಿ ಅವೆಲ್ಲ ಒಂದ್ ಕೆಲವೊಂದು ವಿಷಯಗಳದಾವ, ಅವಕ್ಕನ್ನ ಹೇಳೋದು ಬೇಡ.
ಹ್ಮ್
ಆ ವಿಷಯಗಳನ್ನ ಬದಿಗೊತ್ತಿ ಬಿಜಾಪುರ ನಗರ ಸೌಂದರ್ಯೀಕರಣ ಅಂತ ಹೇಳ್ತೀರಿ, ಬಿಜಾಪುರ ನಗರ ಸೌಂದರ್ಯೀಕರಣ ಮಾಡ್ಯಾರ ಶಾಸಕರಂತೆ ವರ್ಣನೆ ಮಾಡ್ತೀರಿ. ನೀವು ಬರೇ ಈ ಯಾವ ಒಂದು ಯಾವುದೇ ವೇದಿಕೆ ಮೇಲೆ ಮಾಡೋದು ಬೇಡ. ಇವತ್ತು ಎಂ ಬಿ ಪಾಟೀಲ್ರಾಗ್ಲಿ, ಇವತ್ತು ಬಸನಗೌಡರಾಗ್ಲಿ, ಇವತ್ತು ಸಂಸದರಾಗ್ಲಿ, ಇವತ್ತು ಏನು ಚುನಾಯಿತ ಆಗಿ ಬಂದಂತವ್ರು ಏನದಿರಿ, ನೀವೆಲ್ಲ ಒಟ್ಟಿಗೆ ಒಂದ್ಸಲ ಎಲ್ಲಾ ಇದು ಎಲ್ಲಾ ಜಿಲ್ಲಾಡಳಿತವನ್ನು ಕರೆಸಿ, ಇವತ್ತು ಪೊಲೀಸ್ ವರಿಷ್ಠರನ್ನು ಕರೆಸಿ, ಇವತ್ತು ನೀವೇ ದಯವಿಟ್ಟು ಒಂದ್ಸಲ ಬನ್ನಿ, ಕೆ ಸಿ ಮಾರ್ಕೆಟ್ ಇಂದ ಹಾದು ಹೋಗ್ಬಿಡ್ರಿ. ಅಲ್ಲಿ ಆಟೋಗಳು ಹೆಂಗಿರ್ತಾವು, ಇವತ್ತು ಎಷ್ಟು ದೊಡ್ಡ ರಸ್ತೆ ಮಾಡಿದ್ರು ಏನು ಉಪಯೋಗ ಇಲ್ಲ. ಇವತ್ತು ಬಿ ಎಲ್ ಡಿ ಮುಂದ್ಗಡೆ ಮತ್ತೆ ಇವತ್ತು ಅವ್ರು B L D M B Patil ಒಳಗಡೆ ತಗೊಂಡಿದಾರ ಅನ್ಕೊಂಡು
ಸರ್. ಅವರು ಅವ್ರು ಬರೋದೇನ್ ಪ್ರಯೋಜನ ಇಲ್ಲ ಸರ್. ಅವ್ರಿಗೆ ಅವ್ರಿಗೆ ಸೆಕ್ಯೂರಿಟಿ ಅದ ಸರ್.
ಆರ್ಡರ್ ಮಾಡ್ಬೇಕು ಅಷ್ಟೇ. ಹ್ಮ್
ಮುಂದೊಂದು ಪೊಲೀಸ್ ಗಾಡಿ ಬರ್ತದೆ ಸರ್, ಎಲ್ಲಾ ಟ್ರಾಫಿಕ್ ಸರಸ್ತಿರ್ತಾರೆ ಸರ್.
ಸರ್
ಅವ್ರಿಗೇನು ಬಿಜಾಪುರ್ ಬಗ್ಗೆ ಏನು ಸ್ವಲ್ಪ ಕಾಳಜಿ ಇಲ್ಲ ಅನಸ್ತ ಸರ್.
ಸರ್ ನಾವು
ಬಸನಗೌಡರು ಬಂದರು ಕೂಡ ಸರ್, ಅವ್ರು ಬರೋತಾಗ ಎಲ್ಲ ಟ್ರಾಫಿಕ್ ಕ್ಲೀನ್ ಮಾಡ್ತಾರೆ ಸರ್. ಅವ್ರು ಟ್ರಾಫಿಕ್ ಕ್ಲೀನ್ ಮಾಡ್ಕೊಂಡು ಹೋಗ್ಬಿಡ್ತಾರೆ ಸರ್. ಅವ್ರು ಯಾವ ತರ ಬರ್ಬೇಕಂದ್ರೆ ಸರ್, ಒಂದ್ ಸಾಮಾನ್ಯ ನಾವು ನೀವು ಹತ್ತಿರ ಹೆಂಗಿದೀವಿ, ಸುಮ್ಮನೆ ಒಂದ್ ಆಟೋ ರಿಕ್ಷಾನಲ್ಲಿ ಬಂದು ಅಡ್ಡಾಡ್ ಹೋಗ್ಬಿಟ್ಟಂತ ಸರ್, ಬಿಜಾಪುರ್ನಲ್ಲಿ ಏನ್ ನಡೆದದ ಅನ್ನೋದು ಅವ್ರಿಗೆ ಗುರ್ತಾಗ್ಬಿಡ್ತದೆ ಸರ್.
ಸಾಮಾನ್ಯ ಪ್ರಜೆ ಆಗ್ಬೇಕು ಸರ್. ನೀವು
ಈಗ ಅಮೆರಿಕಾ, ಹಾಂಗ್ಕಾಂಗ್, ಬಹಳ ಹೊರ ದೇಶದಿಂದ ನಮ್ಮ ವಿಜಯಪುರ ನೋಡಕ್ ಬರ್ತಾರೆ ಸರ್. ಮೊಹಮ್ಮದ್ ಅದಿಲ್ ಶಾ ಇದು ಪುರಾಣ ಕಾಲದ ಎಲ್ಲ ಗೋಲ್ ಗುಮ್ಮಟ ಎಲ್ಲ ಅವರೆಲ್ಲ ಇದು ಅನ್ಕೊಂಡ್ ಬರ್ತಾರೆ ಸರ್, ಏನಿದು ಇಂಥ ದೊಡ್ಡ ರಾಜ್ಯದಾಗ ಇದು ಇಂಥದ್ದು ಏನಿದೆಲ್ಲ, ಇದು ಕಚಡ ಇದ್ದಂಗದೆಲ್ಲ, ಏನು ಡಿಸಿಪ್ಲಿನ್ ಇಲ್ಲ
ಉಂಟಾಗ್ಲಿ ಒಂದು ಸರ್, ಇದು ಇನ್ನೊಂದು ನೀವು ಇಲ್ಲಿ ಬಂದ್ರಿಲ್ಲ, ಟೂರಿಸಂ ಬಗ್ಗೆ ಬರ್ತೀನಿ ನಾನು.
ಅನ್ಕೋತಾರ ಸರ್. ಹ್ಮ್
ಟೂರಿಸಂ ಬಗ್ಗೆ ಬಂದಾಗ ಇವತ್ತೇನು ಐತಿಹಾಸಿಕ ಸ್ಥಳಗಳನ್ನ ನೋಡ್ಲಕ್ ಬರ್ತಾರಲ್ಲ ವಿದೇಶದಿಂದ ಬರೋರು, ಇಲ್ಲಿ ಏನಾಗೈತಿ, ಸ್ವಚ್ಛತೆ ಇಲ್ಲ ಟೂರಿಸಂದಲ್ಲಿ.
ಹ್ಮ್ ಹೌದು.
ಟೂರಿಸಂ ಡಿಪಾರ್ಟ್ಮೆಂಟ್ಗೆ ಸ್ವಲ್ಪ ತಗೋಬೇಕಾಗೈತಿ. ಯಾಕೆ ಈ ನೀವು ಹೇಳಿದ್ಮೇಲೆ ಗೊತ್ತಾಯ್ತು, ಟೂರಿಸಂ ಡಿಪಾರ್ಟ್ಮೆಂಟ್ ಐತಿ, ಎಲ್ಲಿ ಟಿಕೆಟ್ ಮಾಡಿದಾರ, ಇವತ್ತು ಗೋಳಗುಮ್ಮಟದಲ್ಲಿ ಏನ್ ಟಿಕೆಟ್ ಮಾಡಿದಾರ, ಟಿಕೆಟ್ ಅಲ್ಲಿ ಒಂದು ಟೆಂಡರ್ ಹಾಕ್ತಾರ, ಟಿಕೆಟ್ ಮಾರಾಟ ಆಗೈತಿ.
ಹ್ಮ್
ನಮ್ಗೆ ಇವತ್ತು ಎಷ್ಟು ಕಲೆಕ್ಷನ್ ಬಂತು.
ಹ್ಮ್
ಒಂದ್ ವೇಳೆ ಬರ್ಲಿಕ್ಕೆ ಮಾಧ್ಯಮ ಬರ್ತಾರೆ, ಇಲ್ರಿ ಬ್ಯಾಸಿ ಇನ್ ಬರ್ತದ ನೋಡ್ರಿ ನಿಮ್ ಮೇಲೆ, ಇನ್ ಏಪ್ರಿಲ್ ಬರ್ತಾನೆ, ಇಲ್ಲ ಇವತ್ತು ಐತಿಹಾಸಿಕ ನಗರ ಗೋಳಗುಮ್ಮಟಕ್ಕೆ ಯಾರೋ ಬರಂಗಿಲ್ಲ, ಬಿಕೋ ಅಂತೈತಿ.
ಹ್ಮ್
ಬಿಕೋ ಅನ್ನೋ ಮೀನಿಂಗ್ ಏನ್ ಗೊತ್ತೇನ್ರಿ, ಇದು ಅವ್ರ ಆದಾಯ ಕಮ್ಮಿ ಆಗೈತಿ ರೀ.
ಹ್ಮ್
ನಿಮ್ ಆದಾಯ ಕಮ್ಮಿ ನೋಡ್ತಿರಲ್ರಿ ನೀವು.
ಹ್ಮ್
ಸರಿಯಾಗಿ ಟೂರಿಸಂದವ್ರು ಯಾವ ಹೋಟೆಲ್ ಸುದ್ದದವ್ರು ಇಲ್ಲಿ ಬಿಜಾಪುರದಾಗ ನಡ್ ಹೋಗೋಣ.
ಯಾವ್ದು?
ಆ ಅದನ್ನ ದಯವಿಟ್ಟು ಇವತ್ತು ಸಚಿವರಾಗ್ಲಿ ಶಾಸಕರಾಗ್ಲಿ ಒಂದ್ ಮಾತು, ಇದೇನ್ ನಮ್ ಇದೇನ್ ಪಂಜಾಬ್ ಅಲ್ರಿ, ಇದೇನ್ ಪಾಕಿ ಪಾಕಿಸ್ತಾನ ಬಾರ್ಡರ್ ಅಲ್ಲ, ಇದೇನ್ ಕಾಶ್ಮೀರ ಅಲ್ಲ.
ಹ್ಮ್
ನೀವು ನಾರ್ಮಲ್ ಆಗಿ ಅಡ್ಡಾಡಿಲ್ಲ ಬಂದ್ ಕೇಸಿಂದ ನಿಮ್ಗೆ ಯಾವಾಗ ಸೆಕ್ಯೂರಿಟಿ ಬೇಡ, ಏನಿಲ್ಲ ಅಲ್ಲಿ ಸೆಕ್ಯೂರಿಟಿ ಏನೈತಿ.
ಹ್ಮ್
ಹಾ, ನೀವು ಒಬ್ಬ ಜನನಾಯಕರಿದ್ದೀರಿ, ನಿಮ್ ಮ್ಯಾಗ ಅಪಾರವಾದಂತ ಗೌರವ ಐತಿ.
ಹ್ಮ್
ಇವತ್ತು ಎಂ ಬಿ ಪಾಟೀಲ್ ಮ್ಯಾಗ ಆಗ್ಲಿ, ಯತ್ನಾಳ್ ಗೌಡ್ರ ಮ್ಯಾಗ ಆಗ್ಲಿ, ಹಾ ಇವತ್ತು ಎಲ್ಲರ ಮ್ಯಾಗ ನಿಮ್ ಅಪಾರವಾದ ಗೌರವ ಐತಿ ನಿಮ್ ಮ್ಯಾಗ. ನೀವು ಬರೇ ಬೀದಿಗೆ ಇಳಿದ್ರಂದ್ರ ಜನಗೆ ಒಂದು ಅಲರ್ಟ್ ಆಗ್ತಾರ, ಏ ಇವತ್ತು ಯಾಕೆ ಬಂದಾರಪ್ಪ ಹಿಂಗೆ, ಎಲ್ಲ ನಾವು ಇದು ಮಾಡ್ಬೇಕು. ಅದಕ್ಕ ಈ ಜಿಲ್ಲಾಡಳಿತನ ಅಲರ್ಟ್ ಆಗ್ತೈತಿ, ಇವತ್ತು ಎಸ್ ಪಿ ಅವ್ರು ಅಲರ್ಟ್ ಆಗ್ತಾರ. ನೀವು ಒಂದ್ಸಲ ಎಲ್ಲಾ ನಿಮ್ಮ ಈ ಏನು ಈ ಅದ್ದೂರಿ ಏನೈತಲ್ಲ, ನಿಮ್ ಸೆಕ್ಯೂರಿಟಿ, ನಿಮ್ ಕಾರು ಎಲ್ಲಾ ಬಿಡ್ರಿ, ಪಾದಚಾರಿ ಸಾಮಾನ್ಯ ಒಬ್ಬ ಪಾದಚಾರಿ ಬನ್ರಿ ಒಂದ್ ಸ್ವಲ್ಪ. ಯಾಕಂದ್ರ ಮುಂದ್ ಮಲ್ಲೊಬ್ಬರು ಪಶ್ಚಿಮ ಬಂಗಾಳದಲ್ಲಿ ಬುದ್ಧ ಭಟ್ಟಾಚಾರ್ಯ ಅಂತಿದ್ರು, ಸಿ ಎಂ ಇದ್ರು, ಸೈಕಲ್ ಮ್ಯಾಗ ಬಂದ್ಕಿಂದ ಅವ್ರು ಕಾಯಿಪಲ್ಲೆ ಮಾಡ್ಕೊಂಡು ಹೋಗ್ತಾರ.
ಹ್ಮ್
ದಯವಿಟ್ಟು ಇವ್ರಿಗೆ ಮನವಿ ಮಾಡ್ಕೊತೀನಿ, ಒಂದ್ ಸಲ ನಿಮ್ ಬಿಜಾಪುರದಲ್ಲಿ ನೀವು ಉಂಡಾಡಿದ್ದು, ನೀವು ಕಲ್ತ ಕಾಲೇಜ್ ಎಲ್ಲ ಇಲ್ಲೇ ಅದಾವ, ನೀವು ಆಡಿದ ರೋಡ್ ಅದಾವ, ನೀವು ಸೈಕಲ್ ಮ್ಯಾಗ ಆಡಿದ್ದೈತಿ.
ಹ್ಮ್
ಇದೇ ಎಲ್ಲ ಶಾಸಕರು ಏನು ಸಂಸದರಾಗ್ಲಿ, ಇಲ್ಲ ಇವತ್ತು ಉಸ್ತುವಾರಿ ಮಂತ್ರಿಗಳಾಗ್ಲಿ, ಇವರೆಲ್ಲ ಸೈಕಲ್ ಮ್ಯಾಗ ಸೈಕಲ್ ಮ್ಯಾಗ ಆಡಿದ್ದು, ಆಟ ಆಡಿದ್ದು ಎಲ್ಲ ಇಲ್ಲೆಲ್ಲ ಮಾಡಿದವ್ರದ್ರಿ.
ಎಲ್ಲ ಆಟ ಆಡ್ತೀವಿ.
ನಿಮ್ಮ ಊರಿದು, ಹಾ, ನಮ್ಮೂರ ಜಾತ್ರೆಗೆ ಬಾ ಅಂತ ದೊಡ್ಡ ಬೋರ್ಡ್ ಹಾಕ್ತೇವೆ ನಾವು.
ಹ್ಮ್
ಅದಕ್ಕ ನಾ ನಮ್ಮೂರ ಜಾತ್ರೆಗೆ ಬಾ ಅನ್ನೋಕ್ಕಿಂತ ನಮ್ಮ ಬಿಜಾಪುರ ಫುಟ್ಪಾತ್ ನೋಡ್ಲಕ ಬಾ, ಬಿಜಾಪುರ ಫುಟ್ಪಾತ್ ನೋಡಕ ಬಾ ಅಂತ ಇಕ್ಷಿಂದ ಇವತ್ತು ಶಾಸಕ ಮಹೋದರಿಗೆಲ್ಲ ನಾವು ಸ್ವಾಗತ ಮಾಡ್ಕೋಬೇಕಾಗಿತ್ತು.
ಹ್ಮ್
ದಯವಿಟ್ಟು ಬನ್ರಿ, ನೀವು ಇಲ್ಲೇ ಕಾಲೇಜ್ ಕಲ್ತೀರಿ.
ಸರಿ ಸರ್, ನೀವು ಹೇಳಿದ್ದೆ ಟೈಟಲ್ ಕೊಡ್ತೀವಿ ಸರ್ ನಾವು. ನಮ್ಮೂರ ಫುಟ್ಪಾತ್ ನೋಡ್ಲಿಕ್ಕೆ ಬರ್ರಿ.
ಹೌದು, ಯಾಕಂದ್ರೆ ನಮ್ಮೂರ ಜಾತ್ರೆಗೆ ಇದೆಲ್ಲ ಕಡೆ ಹಾಕ್ತೇವೆ ನಾವು. ಸಿದ್ದೇಶ್ವರ ಜಾತ್ರೆ ನಮ್ಮೂರ ಜಾತ್ರೆ ಅಂತ ಹಾಕ್ತೇವೆ, ಹಳ್ಳವಾಡ ನಮ್ಮೂರ ಜಾತ್ರೆ. ಈಗ ಹಂಗಾಗಿಲ್ಲ. ಬಿಜಾಪುರ ಮೊದಲು ದೋಳಾಪುರ ಇತ್ತು, ಬಸವನಗೌಡರು ಹೊರದಾಕ್ಬಿಟ್ರು, ದೋಳಾಪುರ ಓಡಿಸ್ಬಿಟ್ರು. ಈಗ ಬಿಜಾಪುರ ಆಯ್ತು, ಮತ್ತು ವಿಜಯಪುರ ಅಂತ ಆಗಿತ್ತು, ದೋಳಾಪುರ ವಿಜಯ ವಿಜಯಪುರ ಅಂತ ಆಯ್ತು. ಇವತ್ತು ಏನಾಗೈತಿ ಇದ್ರಾಗ ಮತ್ತೆ ಬಸವನಗೌಡರು ಒಂದು ವಿಶೇಷ ಮನವಿ ಮಾಡ್ಕೋತೀನಿ, ನಮ್ಮೂರ ಫುಟ್ಪಾತ್ ನೋಡಾಕ ಬನ್ನಿ ಬಸವನಗೌಡ್ರಿ ಅನ್ಬೇಕಾಗೈತಿ, ನಮ್ಮೂರ ಒಂದು ಫುಟ್ಪಾತ್ ನೋಡಾಕ ಬನ್ನಿ ಎಂ ಬಿ ಪಾಟೀಲ್ ಅನ್ಬೇಕಾಗೈತಿ. ದಯವಿಟ್ಟು ನೀವೆಲ್ಲ ಆಡಿದ, ಇದು ಒಂದು ಆಡಿದ ಏರಿಯಾ ಇದು.
ಹ್ಮ್
ನೀವು ಬಿಜಾಪುರ ಜಿಲ್ಲೆಯಲ್ಲಿ ಹುಟ್ಟಬಹುದು, ಇಲ್ಲೇ ಎಲ್ಲ ಚಿನ್ನದಂಡೆ ಆಡಿದಂತ ಏರಿಯಾ ನಿಮ್ಗೆ ಇದು. ಇದನ್ನ ನೀವು ಸ್ವಲ್ಪ ನೀವು ಬಂದು ನೋಡ್ರಿ, ನಿಮ್ಮ ಅಧಿಕಾರಿಗಳು ಅಲರ್ಟ್ ಆಗ್ತಾರ. ದಯವಿಟ್ಟು ಅವ್ರಿಗೆ ಮನವಿ ಮಾಡ್ಕೋತೀನಿ, ಇದನ್ನ ನಾವು ಅಂದಿದ್ದನ್ನ ತಪ್ಪಂತ ತಿಳ್ಕೊಬೇಡ್ರಿ. ಯಾಕಂದ್ರೆ ಇದು ಪರಿಸ್ಥಿತಿ ನಂಗೈತಿ. ನಿಮ್ಗೇನು ಗೌರ್ಮೆಂಟ್ ಹಾಸ್ಪಿಟಲ್ ಅರಿದಲ್ಲ, ನಿಮ್ಗೆ ಯಾವ ಹಾಸ್ಪಿಟಲ್ ಇದಾರೆ ಎಲ್ಲಾ ಕಡೆ ತಿರುಗಾಡಿದವ್ರದ್ರಿ. ಬಾಲ್ಯದ ಒಂದು ಸಲ ಮರುಕಗೊಳಿಸಬೇಕು ನಮ್ಮ ಸಂಸದ ಮಹನೀಯರೆಲ್ಲರೂ. ಇವತ್ತು ಜಗದೀನ್ ಸಾಹೇಬ್ರಾಗ್ಲಿ, ಅವರು ಇಲ್ಲೇ ಹಾಸ್ಟೆಲ್ದಾಗ ಇದ್ದು, ಇಲ್ಲೇ ಇದ್ದು, ಇಲ್ಲೇ ಕಲ್ತು ಎಲ್ಲ ಇಲ್ಲೇ ಹೋಗಿದ್ದಾರೆ ಅವರು. ದಯವಿಟ್ಟು ಒಂದ್ಸಲ ನಿಮ್ ಹೋಗಿ ನಿಮ್ಮ ಒಂದ್ ಮರಳಿ ಮತ್ತೆ ಕಾಲೇಜಿಗೆ ಮರಳಿ ಮತ್ತೆ ನಮ್ಮ ಫುಟ್ಪಾತಿಗೆ ಬರ್ರಿ, ಬಂದು ಒಂದ್ಸಲ ನೋಡ್ರಿ. ದಯವಿಟ್ಟು ನಿಮ್ಗೆ ಟೆನ್ಷನ್ ಅನ್ನು ಹೊರದಾಕ್ರಿ ಸ್ವಲ್ಪ. ನಿಮ್ಮ ಅದಕ್ಕೆ ನಿಮ್ಮ ಇರ್ತಾವ ಟೆನ್ಷನ್ಗಳು, ಏನೋ ಅದು ಅಧ್ಯಕ್ಷನೋ ಈ ಅಧ್ಯಕ್ಷ ಮುಖ್ಯಮಂತ್ರಿ ಬದಲಾವಣೆ, ದಯವಿಟ್ಟು ಅವೆಲ್ಲ ಬಿಟ್ಟು ನಮ್ಮ ಬಿಜಾಪುರ ಜಿಲ್ಲೆಯ ಒಂದು ಏನ್ ಸಂಬಂಧಪಟ್ಟಂತ ಒಂದು ಎಂ ಎಲ್ ಎ ಆಗ್ಲಿ, ಬಸನಗೌಡರಾಗ್ಲಿ, ಇಲ್ಲ ಜಿಗಜಿಣಗಿ ಸಾಹೇಬ್ರಾಗ್ಲಿ, ಇಲ್ಲ ನಮ್ಮ ಉಸ್ತುವಾರಿ ಮಂತ್ರಿಗಳು ಎಂ ಬಿ ಪಾಟೀಲ್ ಆಗ್ಲಿ, ದಯವಿಟ್ಟು ಒಂದ್ಸಲ ಕ್ಯಾಶುವಲ್ ಆಗಿ ಬಂದು ಅಡ್ಡಾಡ್ಬಿಡ್ರಿ.
ಹ್ಮ್
ದಯವಿಟ್ಟು ನಿಮ್ಮ ಎಲ್ಲ ಕಾರ್ಗಳನ್ನು ಬದಿಗೊಟ್ಟು ಬಂದ್ಬಿಡ್ರಿ, ಒಂದ್ ಕಡೆ ಪಾರ್ಕ್ ಮಾಡಿಬಿಡ್ರಿ, ಅಪ್ಪು ಪಾರ್ಕ್ ಮಾಡಿ ಆರಾಮ್ ಬಂದ್ಬಿಟ್ಟು ನಿಮ್ ಜೊತೆಲಿ ಎಲ್ಲರೂ ನಾವು ಇದ್ದೇವೆ, ಅವ್ರ ಜೊತೆಲಿ ನಾವು ಬರ್ತೀವಿ. ಇವತ್ತು ಏನಾಗೈತೆ ನೋಡ್ಲಿ, ಬಡವ್ರ ಹೊಟ್ಟೆನೂ ಹೊಡ್ಯಾಕ್ ಹೇಳಂಗಿಲ್ಲ ಇದನ್ನ. ಸೌಂದರ್ಯೀಕರಣ, ಇವತ್ತು ಟೂರಿಸಂ ಬರ್ತಾರೆ, ಲಕ್ಷಾಂತರ ಜನ ಟೂರಿಸಂದವ್ರು ಬರ್ತಾರ, ಅವ್ರು ಏನ್ ಉತ್ತರ ಕೊಡುದು? ಹಾ, ಏನ್ರಿ ಬಿಜಾಪುರ ಬಿಜಾಪುರ ಗಬ್ ಮಾಡ್ತಾರೆ. ಹಾ, ಅವ್ರು ಬರುವಂತ ಇಂಗ್ಲಿಷ್ ಭಾಷೆಯಲ್ಲಿ ಬೇದಂತ ಭಾಷೆಗಳು ನಮ್ಗೆ ಗೊತ್ತಾಗಿಲ್ಲ. ಅವ್ರು ಏನ್ ಬೈದ್ರು ನಾವು ಒಮ್ಮೆ ನಕ್ಕೋತ್ ನಿಂತ್ ಬಿಡ್ತೇವೆ, ನಮ್ಮನ್ನ ಬೈದು ಹೋಗ್ತಾರೆ.
ಹೌದು
ಒಂದು ಟೂರಿಸಂ, ಟೂರಿಸಂಗೆ ಯಾಕ್ರಿ ಆರ್ಡರ್ ಮಾಡಕ್ಕಾಗಿಲ್ಲ ಇವ್ರಿಗೆ, ಮಂತ್ರಿಗಳಿಗಾಗ್ಲಿ ಎಂ ಎಲ್ ಎ ಅವ್ರಿಗಾಗ್ಲಿ? ಯಾವ ಹೋಟ್ಲ್ಗಳು ಸುದ್ದ ಇಲ್ಲಿ?
ಹೌದು
ಹಾ, ಇವತ್ತು ಆದಿಲ್ ಹೋಟೆಲ್ ಅಂಬೇಡ್ಕರ್ ಸರ್ಕಲ್ ಇದ್ದಂತ ಆದಿಲ್ ಹೋಟೆಲ್ ಅಲ್ಲಿ ಇವತ್ತು ಏನಾಗಿದ್ರೆ ಒಳಗೆ ಹೋಗಿ ನೋಡ್ಬೇಕು ಇವೆಲ್ಲ. ಹಾ, ಅಲ್ಲಿ ಸಿಬ್ಬಂದಿಗಳು ನೋಡ್ಬೇಕು.
ಹಾ
ಇದಕ್ಕಾಗಿ ಮಹಾನಗರ ಪಾಲಿಕೆಯಲ್ಲಿ ಆರೋಗ್ಯ ಇಲಾಖೆ ಅಂತ ಒಂದು ಒಂದು ನೇಮಕ ಐತಲ್ಲಿ. ಆರೋಗ್ಯ ಇಲಾಖೆ ಅವ್ರು ಏನ್ ಮಾಡ್ತಾರ? ಹಾ, ಹೋಟೆಲ್ಗಳು ಎಷ್ಟು ಗಲೀಜಿದಾವು, ಫುಟ್ಪಾತ್ ನೀನ್ ಹೋಟೆಲ್ ಅಂತ ನೋಡ್ಲಾಕ್ಬಾರ್ದು.
ಹೌದು
ಹಾ, ಇವತ್ತು ಬೇರೆ ಬೇರೆ ಹೋಟೆಲ್ದಾಗ ಹೋದ್ರೆ ಅಲ್ಲೇ ತುಳಿತಲ್ಲೇ ಮಾಡ್ತಾರ. ಒಂದ್ಸಲ ಹೋಗಿ ನೀವು ಪರಿಶೀಲನೆ ಮಾಡಿ ಅವ್ರಿಗೆ ಸರ್ಟಿಫಿಕೇಟ್ ಕೊಡ್ತಾರೆ. ಎಲ್ಲಿ ಕೊಡ್ತಾರೆ?
ಹ್ಮ್
ಸೀದಾ ಆಫೀಸ್ ಹೋಗ್ತಾರೆ, ಸರ್ಟಿಫಿಕೇಟ್ ಹೇಳಿದಾಗ ದಂಡ ಹಾಕ್ತಾರೆ, ಹೇಳಿದಾಗ ದುಡ್ಡು ಕಟ್ತಾರೆ, ಬಂದ್ಬಿಡ್ತಾರೆ. ಏ ನಮ್ಗೆ ಯಾರು ಮಾಡೋದಾರ ಅಂತಾರೆ.
ಹ್ಮ್
ಅದಕ್ಕಾಗಿ ಮಹಾನಗರ ಪಾಲಿಕೆ ಒಂದು ಆರೋಗ್ಯ ಒಂದು ಇಲಾಖೆ ಅಂತ ಐತಿ, ಆರೋಗ್ಯದ ಒಬ್ಬ ಅಧಿಕಾರಿ ಅದನ್ನ ಅದಕ್ಕ ಹಾ ಪರಿಸರ ಅದಾರ.
ಹ್ಮ್
ನೀವೆಲ್ಲ ಹೊರಗೆ ಬರ್ರಿ, ಒಂದ್ ಸ್ವಲ್ಪ ಮಹಾನಗರ ಪಾಲಿಕೆ ಬಿಟ್ಟು ಹೊರಗೆ ಬರ್ರಿ. ಬರೀ ನೀವು ವಾರ್ಡ್ನಾಗ ಹೋಗ್ಯಾರ, ವಾರ್ಡ್ನಾಗ ಪರಿಸರ ಅಧಿಕಾರಿ ಎಲ್ಲಿ ಹೋದ, ಆರೋಗ್ಯ ಅಧಿಕಾರಿ ಎಲ್ಲಿ ಹೋದ, ಹಾ ಇವೆಲ್ಲ ಇವು ಇಂಜಿನಿಯರ್ಗಳು ಎಲ್ಲಿ ಹೋದ್ರು?
ಮುಂಜಾನೆ ಎದ್ದ ಕೂಡಲೇ ಬೆಳಗ್ಗೆ ಏನು ಕ- ಕಸದ ಗಾಡಿ ಬರ್ತಾವಲ್ಲ, ಅಷ್ಟು ಬರ್ತಾರ, ಅಲ್ಲಿ ಬಂದ್ ಮುಖದ ಬಂದು ಅವ್ರ ಕೆಲಸ ನೇಮಕ ಮಾಡಿ ಹೋಗ್ಬಿಡ್ತಾರ, ಮುಗಿದ್ ಹೋಯ್ತು. ಪಾಪ ಅವ್ ಇವ್ರಕ್ಕಿಂತ ಒಂದು ಒಳ್ಳೆ ಕೆಲಸ ಅಂದ್ರೆ ಈ ಕಸದ ಗಾಡಿ ಮುಂಜಾನೆ ಬರ್ತಾರಲ್ಲ, ಅವರೇ ಶ್ರೇಷ್ಠ ಅಂತ ಅನ್ಸುತ್ತೆ ನನಗೆ. ಇದ್ದಿದ್ದ ಮನೆ ಮುಂದೆ ಮನೆ ಮುಂದೆ ಇದ್ದಂತ ಎಲ್ಲ ತಗೊಂಡು ಹೋಗ್ಬಿಡ್ತಾರ. ಅವರಾಸ್ ಬಿಟ್ರಂದ್ರೆ ಬಿಜಾಪುರ ಮತ್ತೆ ದೋಲಾಪುರ ಅಲ್ಲ, ಗಬ್ಬು ನಾರಾಪುರ ಆಗ್ಬಿಡುತ್ತೆ ಇದು.
ಹ್ಮ್ ಹ್ಮ್ ಈಗ ನಾರಾಪುರ್ನ ಇದೆ ಸರಿ.
ಹ್ಮ್ ಅಂತ ಪರಿಸ್ಥಿತಿ ಐತಿ. ಕೊಳಚರಿಗಳು ಸರಿಯಾಗಿ ಒಂದು ಅವನ್ನ ಕ್ಲೀನ್ ಮಾಡ್ಬೇಕು, ಅವು ಏನು ಮಾಡಂಗಿಲ್ಲ. ದಯವಿಟ್ಟು ಇದನ್ನ ಮಾಡ್ಬೇಕು. ಯಾಕಂದ್ರೆ ನಮ್ಮ ಬಿಜಾಪುರ ಟೂರಿಸಂ ಸ್ಥಳ ರೀ ಸರ್ ಇದು. ಆ ಇವತ್ತು ಬದಾಮಿ ಬನಶಂಕರಿ ಬಿಟ್ರೆ ಇಲ್ಲಿಗೆ ಬರ್ಬೇಕು, ಆ ಇಲ್ಲಿ ಬಿಟ್ರೆ ಆಲ್ಮಟ್ಟಿಗೆ ಹೋಗ್ಬೇಕು.
ಹೌದು.
ಆ ಸೌಂದರ್ಯೀಕರಣ ಮಾಡ್ಬೇಕು ನಾವೆಲ್ಲ ಇಲ್ಲಿ. ಬರೀ ನಾವು ಆದಾಯನ ಲೆಕ್ಕ ಮಾಡ್ಕೋತ ಕುಂತ್ರಲ್ಲ, ಆದಾಯಕ್ಕೆ ತಕ್ಕಂತೆ ಸೌಂದರ್ಯೀಕರಣ ಮಾಡ್ಬೇಕು.
ಹ್ಮ್
ಟೂರಿಸಂದವ್ರು ಬಂದು ಇರಕ್ಕಾಗಲ್ಲ ಇಲ್ಲಿ. ಆ ಹಂಪಿ ಹೊಸಪೇಟೆಗೆ ವಸ್ತು ಮಾಡ್ತಾರೆ, ಬಿಜಾಪುರ ನೋಡ್ಕೊಂಡು ಹಂಪಿ ಹೊಸಪೇಟೆಗೆ ಹೋಗ್ತಾರ ಇರ್ಲಕ್ಕ, ಬಿಜಾಪುರದಾಗ ಒಲ್ಲಿರ್ತಾರ.
ಹೌದು. ಹ್ಮ್
ಒಂದ್ ಯಾವ್ದು ಸರಿಯಾಗಿಲ್ಲ. ಮತ್ತೆ ಈ ಆರೋಗ್ಯ ಇಲಾಖೆ ಏನ್ ಮಾಡುತ್ತೆ? ಡಿಸ್ಟಿಕ್ ಅಧಿಕಾರಿಗಳು ಇವು ಡಿಸ್ಟಿಕ್ ಡಿ ಎಚ್ ಒಗಳು ಏನ್ ಮಾಡ್ತಾರ?
ಹ್ಮ್
ಹ? ಇವೆಲ್ಲ ಇವು ಒಂದ್ ಒಂದ್ಕೊಂದು ಲಿಂಕ್ ಇವೆ ರೀ. ಇವೆಲ್ಲನೂ ಬಗೆಹರಿಸ್ಬೇಕು, ಬರ್ಬೇಕು, ಮಾಡ್ಬೇಕು. ಅದಕ್ಕೆ ಹೇಳ್ತೀನಿ, ಮಂತ್ರಿಗಳಿಗೆ ಆಗ್ಲಿ ಎಂ ಎಲ್ ಎ ಅವರಾಗ್ಲಿ ದಯವಿಟ್ಟು ಗಮನ ಹರಿಸ್ರಿ. ಬಿಜಾಪುರನ್ನ ಸ- ಒಂದು ಸೌಂದರ್ಯೀಕರಣ ಮಾಡ್ರಿ, ಗಬ್ಬಾಪುರ ಮಾಡಬೇಡ್ರಿ, ದುರ್ಗಾಪುರ ಮಾಡಬೇಡ್ರಿ, ದುರ್ವಾಸನೆ ನಾರು ಮಾಡಬೇಡ್ರಿ. ಈ ಬಿಸಿಲು ತಾಪನಲ್ಲಿ ಬರ್ಲಿಕ್ಕಂದ್ರೆ ಒಂದೇ ಇದು ಆ ಇಲಾಖೆಯವರಿಗೆ, ಏ ಇಲ್ಲ ಇವತ್ತೇನು ಬರ್ಲಿಲ್ಲ, ಯಾರು ಇಲ್ಲ, ಬಿಸಿಲು ತಾಪ ಭಾಳ ಆಗೈತಿ, ಮೂವತ್ತೈದು ಐತಿ, ಮುಂದ್ ನಲ್ವತ್ತೈದು ಐತಿ, ಯಾರು ಬರಂಗಿಲ್ಲ.
ಹ್ಮ್
ಅದಕ್ಕೆ ದಯವಿಟ್ಟು ಇನ್ನೊಂದು ಮಾನವ ಪಾಲಿಕೆ ಇನ್ನೊಂದ್ರ ಬಗ್ಗೆ ರೀ. ಗಿಡಗಳು ನೀನು ಹೆಚ್ಚಿರಲ್ಲ, ಪ್ರತಿಯೊಂದು ಗಿಡಗಳಿಗೆ ಎರಡು ಮೂರು ತಿಂಗಳು ಪುಣ್ಯಾತ್ಮ ಕೈ ಮುಗಿದು ಹೇಳ್ತೀನಿ, ಅವಕ್ಕೆ ನೀರ್ ಹಾಕ್ರಿ.
ಹ್ಮ್
ಮರ ಉಳಿಸಿ ಬರ ಉಳಿಸಿ ಅಂತ ನೀವ್ ಹೇಳ್ತಿಲ್ಲ, ದಯವಿಟ್ಟು ನೀವು ಮರಕ್ಕೆ ನೀರ್ ಹಾಕಿ ಅವಕ್ಕನ್ನ ಸಾಯಲಾರ್ದಂಗ ಪುಣ್ಯ ಕಟ್ಕೊಡ್ರಿ.
ಹ್ಮ್. ಸರ್, ಧನ್ಯವಾದಗಳು ಸರ್, ತಾವು ಚಾನಲ್ ಬಂದೆಲ್ಲ ಹೇಳಿದ್ರಿ ಸರ್. ನಮಸ್ಕಾರ.